ಹಂಗೆ ಉತ್ತರ ಭಾರತ ಬಿಟ್ಬಿಡಿ, ಅವರು ಗೋಧಿ ಜಾಸ್ತಿ ಬ ಬಳಸ್ತಾರೆ.
ಹೌದು.
ಮತ್ತೆ ಗುಜ
ಅವರಿಗೆ ಗೊತ್ತಿಲ್ಲ.
ಅವರಿಗೆ ಗೊತ್ತಿಲ್ಲ ಅಕ್ಕಿ ಫೈಬರ್ ಇರುತ್ತೆ ಅಂತ ಕೇಳಿದ್ರೆ ಹ್ಞೂ ಇಲ್ಲ ಇರುತ್ತೆ ಅದು ಹೇಳ್ತಾರೆ.
ಹ್ಮ್ ಅವ್ರಿಗೆ ಒಟ್ಟು ಸೇಲ್ ಆಗಬೇಕು, ಇಲ್ಲದೆ ಇದ್ರೆ.
ಅವನಿಗೆ ಕೇಳಿ ಸರಿ ಇಲ್ಲ, ನಾವು ತಿಂತಾ ಇರೋ ಅಕ್ಕಿ ಚೆನ್ನಾಗಿಲ್ಲ. ಯಾಕಂದ್ರೆ ತಿಂಡಿಯಿಂದ ಹಿಡಿದು ಮಧ್ಯಾಹ್ನ ಊಟ, ರಾತ್ರಿ ಊಟ, ಹಿಂಗಾಗಿ ಕಾಯಿಲೆಗಳು ಬೇಗ ಬರುತ್ತೆ, ಕ್ಯಾನ್ಸರ್ ರೋಗಗಳು, ರೋಗ ನಿರೋಧಕ ಶಕ್ತಿ ಇರಲ್ಲ, ಶುಗರ್ ಇದರಿಂದ. ನಮ್ಮ ಕರುಳು ಅಷ್ಟೆ, ಇದು ಪೋಷಕಾಂಶನ ಹೀರುವಂತ ಶಕ್ತಿ ಇರುವಂಥದ್ದು. ಯೂಸ್ ಮಾಡಿ ಅಕ್ಕಿ ತಿನ್ಬೇಕಾಗತ್ತೆ.
ಯಾವ ಥರ ಚೂಸ್ ಮಾಡಬೇಕು ಸರ್?
ಕಳಪೆ ಅಕ್ಕಿನೂ ಈ ತರ ಮಾಡ್ಬೋದು ಮಿಷಿನಲ್ಲಿ ಅಂತಂದಾಗ ನಿಮ್ಗೆ ಅಂಗಡಿಯವನು ಕೊಡ್ತಾ ಇರೋ ಅಕ್ಕಿ ಯಾವುದು?
ಹ್ಮ್
ನಮಸ್ಕಾರ ಪ್ರತಾಪ್, Namma madhyama ನೋಡಿ. ಮತ್ತೆ ಮುಂದೆ ಕೂಡ ಆಹಾರದ ಬಗ್ಗೆ ಮಾತಾಡ್ತಾನೆ ಇರ್ತೀವಿ. ನಿಮಗೆ ಮಾತಾಡೋದು ಮುಖ್ಯ ಉದ್ದೇಶ ಏನು ಗೊತ್ತಾ? ಕೆಲಸ ಆಗ್ಬೇಕಲ್ವಾ? ಆ ಕೆಲಸ ಆಗೋದಕ್ಕೋಸ್ಕರ ನಾವೇನು ಮಾಡ್ತೀವಿ, ನಿಮಗೆ ಮನೇಲಿ ತಿಂತಾ ಇರೋದು ಅನ್ನ, ಅಕ್ಕಿ. ಅಂದರೆ ಕರ್ನಾಟಕ ತಗೊಳ್ಳಿ, ಆಲ್ ಓವರ್ ಇಂಡಿಯಾ ತಗೊಳ್ಳಿ, ಆಲ್ಮೋಸ್ಟ್ ನಮಗೆ ಆಂಧ್ರ ಪ್ರದೇಶವರೆಗೂ, ನಿಮಗೆ ಉತ್ತರ ಭಾರತ ಬಿಟ್ಬಿಡಿ, ಅವರು ಗೋಧಿ ಜಾಸ್ತಿ ಬ ಬಳಸ್ತಾರೆ.
ಹೌದು.
ಮತ್ತು ಗುಜರಾತ್ ಕೂಡ ಇನ್ಕ್ಲೂಡಿಂಗು ಅಕ್ಕಿನ ತುಂಬ ಉಪಯೋಗಿಸ್ತಾರೆ ಭಾರತದಲ್ಲಿ. ಆದರೆ ಅದ್ರ ಗುಣಮಟ್ಟ ಸರಿ ಇಲ್ಲ, ನಾವು ತಿಂತಾ ಇರೋ ಅಕ್ಕಿ ಚೆನ್ನಾಗಿಲ್ಲ. ಯಾಕಂದರೆ ನಾವು ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಮೂರು ಹೊತ್ತು ತಿಂಡಿಯಿಂದ ಹಿಡಿದು ಮಧ್ಯಾಹ್ನ ಊಟ, ರಾತ್ರಿ ಊಟ ಅಕ್ಕಿಯನ್ನು ಬಳಸುವಂಥ ಕಾರ್ಬೋಹೈಡ್ರೇಟ್ಸ್ ಅದನ್ನು ನಾವು ಜಾಸ್ತಿ ಯಥೇಚ್ಛವಾಗಿ ಉಪಯೋಗಿಸ್ತೀವಿ. ಅದಕ್ಕೆ ಕೆಲವರು ಏನಾಗುತ್ತೆ, ಫ್ಯಾಟಾಗಿ ಕನ್ವರ್ಟ್ ಆಗುತ್ತೆ. ಅದು ನಮಗೆ ತುಂಬ ಒಳ್ಳೆಯದು ಅಲ್ಲ, ಕೆಟ್ಟದ್ದು ಅಲ್ಲ ಅಂತ ನಾವು ಹಾಗೆ ಮಾತಾಡೋಕ್ಕೆ ಬರೋಲ್ಲ. ಅದರಲ್ಲಿರೋ ಗುಣಗಳು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅಕ್ಕಿಯಲ್ಲಿರೋ ಗುಣಗಳು, ಅಕ್ಕಿ ತಿನ್ನಬಾರ್ದು ಅಂತಲ್ಲ, ಅಕ್ಕಿ ಯಥೇಚ್ಛವಾಗಿ ತಿನ್ನಿ, ಆದರೆ ಅದರಲ್ಲಿರೋ ಗುಣಗಳು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದ್ರ ಬಗ್ಗೆ ಸ್ವಲ್ಪ ನಾವು ಮಾಹಿತಿಯನ್ನು ಕೊಡೋಕ್ಕೆ ಪ್ರಯತ್ನ ಪಡ್ತೀನಿ. ಆಮೇಲೆ ಅಕ್ಕಿ ಎಕ್ಸ್ಪರ್ಟ್ಸ್ ಅಂತ ಅಲ್ಲ, ನಿಮಗೆ ಅಕ್ಕಿ ತಿಂದಾಗ ಅಕ್ಕಿ ಯಾವ ಥರ ಗುಣ ಇರಬೇಕಂತ ಒಬ್ಬ ಸಾಮಾನ್ಯ ಮನುಷ್ಯ, ನಾನು ಕೂಡ ಎಕ್ಸ್ಪರ್ಟ್ ಏನಲ್ಲ ನಾನು, ಆದರೆ ನಾವು ತಿಳ್ಕೊಂಡಿರೋ ವಿಚಾರದಲ್ಲಿ, ಈಗ ಬಂದಿರೋ ಸೋಷಿಯಲ್ ಮೀಡಿಯಾ ವಿಚಾರಗಳಲ್ಲಿ ಆರ್ಗ್ಯಾನಿಕ್ ಅಕ್ಕಿ ಅಂತ ಹೇಳ್ತಾರೆ, ರಾ ರೈಸ್ ಅಂತ ಹೇಳ್ತಾರೆ, ಸ್ಟೀಮ್ ಅಕ್ಕಿ ಅಂತ ಹೇಳ್ತಾರೆ, ಸೊಸೈಟಿ ಅಕ್ಕಿ ಅಂತ ಹೇಳ್ತಾರೆ.
ಹೌದು.
ಇವೆಲ್ಲ ಅಕ್ಕಿಗಳು ಅಕ್ಕಿ ಹಕ್ಕಿ ಆಗ್ಬಿಟ್ಟಿದಾವೆ, ಗೊತ್ತೇ ಇಲ್ಲ ಏನು ತಿಂತಿದೋ ಗೊತ್ತಿಲ್ಲ. ಮನೇಲಿ ನೋಡಿದ್ರೆ ಸೊಸೈಟಿ ಅಕ್ಕಿ ಹದಿನೈದು ರೂಪಾಯಿ ಸಿಗುತ್ತೆ ಅಂತಾರೆ, ಇನ್ನೊಬ್ರು ಫ್ರೀಯಾಗಿ ಸಿಗುತ್ತೆ, ಅದನ್ನು ದೋಸೆ ಮಾಡ್ಕೊಳ್ಳೋದು, ಇಡ್ಲಿ ಮಾಡ್ಕೊಳ್ಳೋದು. ಗೌರ್ಮೆಂಟಿಂದ ಕೊಡ್ತಾ ಇರೋ ಅಕ್ಕಿ ಕಳಪೆ ಏನಲ್ಲ, ಆದರೆ ಅದು ಹೇಗೆ ಬರ್ತಾ ಇದೆ, ಸ್ಟೀಮ್ ಅಕ್ಕಿನೋ, ಅದ್ರ ಗುಣ ಏನು, ಯಾಕೆ ತಿನ್ನಬಾರ್ದು, ತಿನ್ನಬೇಕು, ಮತ್ತು ಮಿಕ್ಸ್ ಆಗಿ ಬರ್ತದೆ, ಇದೇ ಎಲ್ಲ ಒಂಥರ ಕ್ವಶನ್ ಆಗಿ ಉಳಿದ್ಬಿಟ್ಟಿದೆ. ಹಾಗಂತ ಹೇಳಿದಾಗ ನಾವು ಓಕೆ ಅಪ್ಪ, ನಮಗೇನೋ ಆರೋಗ್ಯ ಕೆಡ್ತಾ ಇಲ್ಲ, ಚೆನ್ನಾಗಿದ್ದೀವಿ, ಏನಂತಾರೆ ರೋಗ ನಿರೋಧಕ ಶಕ್ತಿ ಜಾಸ್ತಿ ಬರ್ತಾ ಇದೆ ಅಂದಾಗ ಓಕೆ ಅಪ್ಪ ಒಪ್ಕೊಳ್ಳೋಣ. ಆದರೆ ನೀವು ಎಲ್ಲರೂ ಮನೆಯಲ್ಲಿ ಪ್ರತಿದಿನ ಒಂದು ಫ್ಯಾಮಿಲಿ ಐದು ಜನ ಇರ್ತಾರಂದರೆ ತಿಂಗಳಿಗೂ ಅಥವಾ ಎರಡು ತಿಂಗಳಿಗೆ ಆಸ್ಪತ್ರೆಗೆ ಹೋಗೇ ಹೋಗ್ತೀರಾ, ಬಿಲ್ ಕಟ್ಟೆ ಕಟ್ತೀರಾ, ಆಮೇಲೆ ಮಾ ಮೆಡಿಸಿನ್ಗಳನ್ನು ಅಡಾಪ್ಟ್ ಮಾಡ್ಕೊಂಡಿರ್ತೀರ.
ಹೌದು.
ಗ್ಯಾಸ್ಟ್ರಿಕ್ ಆಗ್ತಾಯಿದೆ, ಮಲಬದ್ಧತೆ ಪ್ರಾಬ್ಲಮ್ ಆಗ್ತಿದೆ, ಆಮೇಲೆ ಸಿವಿಯರ್ ಹೆಡ್ಡೇಕ್ ಆಗ್ತಾಯಿದೆ, ಮತ್ತು ರಕ್ತ ಚಲನೆ ಸರಿಯಾಗಿ ಆಗ್ತಾಯಿಲ್ಲ ಒಳಗಡೆಯಿಂದ ನಮ್ಮ ಇದರಲ್ಲಿ, ಆಮೇಲೆ ಜಾಸ್ತಿ ಕೆಲಸ ಮಾಡೋಕ್ಕಾಗಲ್ಲ, ಸುಸ್ತಾಗತ್ತೆ, ಚಳಿಗಾಲ, ಮಳೆಗಾಲ, ಬೇಸಿಗೆಗಾಲ ಬಂದ ತಕ್ಷಣ ಬಾ ಟೆಂಪ್ರೇಚರ್ ವೇರಿ ಆದ ತಕ್ಷಣ ಅಥವಾ ವಾತಾವರಣ ವೇರಿ ಆದ ತಕ್ಷಣ ಕಾಯಿಲೆಗಳು ಯಾವ್ದಾದ್ರು ಒಂದು ಶೀತ, ನೆಗಡಿ, ಕೆಮ್ಮು ಈ ಥರ ಎಲ್ಲದೂ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಸರ್ವೇ ಸಾಮಾನ್ಯ ಆಗ್ಬಿಟ್ಟಿದೆ. ಅದಕ್ಕೆ ಏನು ಮಾಡ್ತಾರೆ, ರೋಗ ನಿರೋಧಕ ಶಕ್ತಿ ಅಥವಾ ಬೇರೆ ಅದಕ್ಕೆ ವಿಟಮಿನ್ ಟ್ಯಾಬ್ಲೆಟ್ಸ್ ಕೊಡ್ತಾರೆ ಡಾಕ್ಟರ್ಸು, ಏನೋ ಕಡಿಮೆ ಆಗಿದೆ ಅಂತ. ಅದಾದಮೇಲೆ ಸನ್ಲೈಟಿಗೆ ಎಕ್ಸ್ಪೋಸ್ ಆಗಲ್ಲ ಅಂಥೇಳಿ ಡಿ ವಿಟಮಿನ್ಸ್ ಕೊಡ್ತಾರೆ.
ಹ್ಞೂ
ಅದೇ ಥರ ವೈಟಮಿನ್ ಟ್ಯಾಬ್ಲೆಟ್ಸ್ ಅಂತೂ ಕಾಮನ್ ಆಗ್ಬಿಟ್ಟಿದೆ. ಗ್ಯಾಸ್ಟ್ರಿಕ್ ಅಂತೂ ಮುಂಚೆ ಅದೇ ಆಗ್ಬಿಟ್ಟಿದೆ. ನೀವು ಎಲ್ಲೇ ಹೋದರೂ ಒಳಗಡೆ ಪೈಪ್ ಹಾಕಿ ಗ್ಯಾಸ್ಟ್ರಿಕ್ಕಿಗೆಲ್ಲ ಅಲ್ಸರ್ವರೆಗೂ ಹೋಗ್ತಾ ಇದೆ. ಈವನ್ ನಾನು ಕೂಡ ಅದೇ ಕತೆ ಆಗಿದೆ. ಯಾಕಂದರೆ ನಮಗೂ ಗೊತ್ತಿರಲಿಲ್ಲ, ನಾವು ಏನೇನೋ ತಿಂತಿದ್ವಿ, ಹೊರಗಡೆನೂ ತಿಂತಾ ಇದ್ವಿ. ತಿನ್ನೋ ಇದರಲ್ಲಿ ಏನೇ ತಿಂದರೂ ಕೂಡ ಹೊರಗಡೆ ಇಡ್ಲಿ ಬೇರೆ ಪ್ಲಾಸ್ಟಿಕ್ ಹಾಕಿ ಕೂಡ ಮಾಡ್ತೀವಿ ಮಾಡ್ತಿದ್ದಾರೆ. ನಾವು ತಿಂತಾ ಇದ್ವಿ, ಯಾರು ಯಾರು ಕೇಳೋರಿದ್ದಾರೆ?
ಹ್ಞೂ ಹೌದು
ಹಶು ಆದಾಗ ಎಲ್ಲಿಗೆ ಹೋಗ್ಬೇಕು? ಹೊರಗಡೆ ಹೋದಾಗ ವ್ಯಾಪಾರಕ್ಕೆ ಹೋಗಲಿ ಅಥವಾ ಕೆಲ್ಸಕ್ಕೆ ಹೋಗಲಿ, ಹೊರಗಡೆ ಐಟಮ್ನ ತಿನ್ನಬೇಕಾಗತ್ತೆ. ಹಾಗಾಗಿ ಅಕ್ಕಿ ಅನ್ನೋದು, ರೈಸ್ ಐಟಮ್ ಅನ್ನೋದು ತುಂಬ ಪ್ರಾಮುಖ್ಯತೆ ಇಲ್ಲಿ ಬರೋದು. ಅದ್ರ ಬಗ್ಗೆ ತುಂಬ ವಿವರಣೆ ಮಾತಾಡೋಕ್ಕೆ ಹೋಗಲ್ಲ, ನಿಮಗೆಲ್ಲ ಗೊತ್ತಿರೋದೇ ನಾನು ಮಾತಾಡ್ತಾ ಇರೋದು. ಆದರೆ ನಾವು ಒಂದು ಚಾನಲಲ್ಲಿ ಅಥವಾ ಇನ್ನೊಂದು ಜಾಗದಲ್ಲಿ ಅಥವಾ ಫ್ರೆಂಡ್ಸ್ ಜೊತೆ ಮಾತಾಡಬೇಕಾದ್ರೆ ಒಂಚೂರು ನಾವು ಅದ್ರ ಬಗ್ಗೆ ಮಾತಾಡ್ಬಿಟ್ಟು ಹೇಳಿದಾಗ ಅದ್ರ ಬಗ್ಗೆ ಸ್ವಲ್ಪ ಅಟೆನ್ಷನ್ ಬರುತ್ತೆ ಅಂತ ನಾವು ಹೇಳ್ತಾ ಇದೀವಿ ಬಿಟ್ರೆ, ಒಂದು ಗಮನ ಬರುತ್ತೆ, ನಾವು ಹೇಳೋದಕ್ಕೆ ನಿಮಗೆ ಗಮನ ಬರುತ್ತೆ ಅಂತ ಹೇಳಿ ಹೇಳೋದು ಬಿಟ್ರೆ ಬಾಕಿ ಏನೂ ಇಲ್ಲ.
ಹೌದು
ನೋಡಿ ನೋಡಿ ಇವಾಗಿನ ಕಾಲದಲ್ಲಿ ಏನಾಗಿದೆ, ತುಂಬ ರೈಲ್ ರೈಲ್ ಅಂತೂ ಸದ್ಯ ನಮಗೆ ಎಲೆಕ್ಟ್ರಿಕಲ್ ರೈಲ್ ಬಂದಿದೆ, ಯಾವುದು ಇನ್ನೊಂದು ಫಾಸ್ಟೆಸ್ಟ್ ರೈಲ್, ಹಾಂ ಮ್ಯಾಗ್ನೆಟಿಕ್ ವೇಯಲ್ಲಿ ತುಂಬ ಫಾಸ್ಟ್ ಹೋಗೋ ರೈಲ್ ಬಂದಿದೆ.
ಫಾಸ್ಟೆಸ್ಟ್ ವಂದೇ ಮಾತರಂ. ಹ್ಞೂ
ಆದರೆ ಇಲ್ಲೇನಾಗಿದೆ, ಜನಗಳು ಆರೋಗ್ಯದ ವಿಚಾರದಲ್ಲಿ ಹಳಿನೂ ಇರಲ್ಲ, ಫಾಸ್ಟ್ ಇರಲ್ಲ, ಟ್ರ್ಯಾಕು ಇರಲ್ಲ, ಆ ಥರ ರೈಲ್ ಬಿಡ್ತಾ ಇದ್ದಾರೆ. ಅಂದರೆ ರೈಲ್ ಬಿಡ್ತಾ ಇದ್ದಾರೆ ಅಂದರೆ ಆಹಾರದ ವಿಚಾರದಲ್ಲಿ ನಿಮಗೆ ಮನೇಲಿರೋ ಒಂದು ಪಾಟ್ ಇದೆಯಲ್ಲ ಗಿಡದಲ್ಲಿ, ನೀವು ಅದ್ರ ಕೆಳಗಡೆ ಬಿದ್ದಿರುವಂಥ ಅದರದ್ದೇ ಸೊಪ್ಪು, ಅದರದ್ದು ಕಸ ಇರುತ್ತಲ್ಲ, ಅಥವಾ ಮನೇಲಿರೋದು ನೀವು ತರಕಾರಿ ಏನಾದ್ರು ನಾನು ಹಾಕಿ ನೀವು ಜಸ್ಟ್ ಅದಕ್ಕೆ ನೀರು ಕೊಟ್ಟರೆ ಅದೇನು ಮಾಡುತ್ತೆ ಹೇಳಿ, ಕಲ್ಟಿವೇಟ್ ಮಾಡ್ಕೊಳ್ಳುತ್ತೆ, ಅದೇ ಗೊಬ್ಬರ ಮಾಡ್ಕೊಳ್ಳುತ್ತೆ, ಅದೇ ಇದಾಗುತ್ತೆ.
ಹೌದು
ಅಲ್ಲಿ ದುಂಬಿಗಳು ಬರುತ್ತೆ, ಚಿಟ್ಟೆಗಳು ಬರುತ್ತೆ, ಎಲ್ಲ ಬಂದು ಪರಾಗಸ್ಪರ್ಶ ಮಾಡುತ್ತೆ, ಸನ್ಲೈಟಿಗೆ ಎಕ್ಸ್ಪೋಸ್ ಆಗಿರುತ್ತೆ, ಬೆಳೀತಾ ಇರುತ್ತೆ.
ಹ್ಞೂ ಆಗುತ್ತೆ,
ಅದಕ್ಕೆ ನ್ಯೂಟ್ರಿಷನ್ ಏನು, ವಿಟಮಿನ್ಸ್ ಏನು ಅಂತ ಅದಕ್ಕೆ ಗೊತ್ತು, ಮಾಡ್ಕೊಂಡು ಮಾಡ್ಕೊಳತ್ತದು ತಯಾರು ಮಾಡಿ.
ಗೊತ್ತಿರುತ್ತೆ.
ಹಾಗೆ ನಮ್ಮ ದೇಹನೂ ಕೂಡ ಇರೋದು. ಇವಾಗ ಹೆಂಗಾಗತ್ತೆ ನಮ್ಮ ದೇಹ, ಈಗ ನೋಡಿ ನೀವು ಹೋಗಿ ವಾತಾವರಣಕ್ಕೆ ತಕ್ಕಂಗೆ, ಈಗ ರಾಜಸ್ಥಾನದಲ್ಲಿ ಬೆಳೆಯುವಂಥ ಗಿಡಗಳೇ ಬೇರೆ, ಕರ್ನಾಟಕದಲ್ಲಿ ಬೆಳೆಯುವಂಥ ಇದನ್ನೇ ಬೇರೆ, ಪಂಜಾಬಲ್ಲಿ ಬೆಳೆಯುವಂಥ, ಅದು ವಾತಾವರಣಕ್ಕೆ ತಕ್ಕಂಗೆ, ಆ ಮಣ್ಣಿಗೆ ತಕ್ಕಂಗೆ ಆ ಸಸಿ ಪ್ರಭೇದಗಳು ಅದೆಲ್ಲ ಬೆಳೀತದೆ.
ಬೇರೆ, ಹೌದು, ಅಡಪ್ಟ ಆಗುತ್ತೆ.
ಹಾಗೆ ಮನುಷ್ಯನು ಕೂಡ ನೀವು ಬೇರೆ ದೇಶಗಳಲ್ಲಿ, ನಮ್ಮ ದೇಶಗಳಲ್ಲಿ, ನಮ್ಮ ಬೇರೆ ಬೇರೆ ರಾಜ್ಯಗಳಲ್ಲಿ ಇರುವಂಥ ಮನುಷ್ಯಗಳಲ್ಲಿ ಆಹಾರ ಅಲ್ಲಿ ಬೆಳೀತಾರಲ್ಲ, ಎಲ್ಲಿ ಕರ್ನಾಟಕದಲ್ಲಿ ತಗೊಳ್ಳಿ, ಕರ್ನಾಟಕದಲ್ಲಿ ಏನೇನು ಬೆಳಿತೀವಿ, ರಾಗಿ, ಗೋಧಿ, ಗೋಧಿನೂ ಈಗ ಅಭ್ಯಾಸ ಮಾಡ್ಕೊಂಡಿದ್ದೀವಿ, ಆಮೇಲೆ ಸಿರಿಧಾನ್ಯಗಳನ್ನು ಅಭ್ಯಾಸ ಮಾಡ್ಕೊಂಡಿದ್ದೀವಿ, ಆಮೇಲೆ ಅಕ್ಕಿ, ಮತ್ತು ಕಾರ್ಬೋಹೈಡ್ರೇಟ್ಸು, ಮತ್ತು ತರಕಾರಿಗಳಲ್ಲಿ ಸುಮಾರು ತರಕಾರಿಗಳು, ಅದೇ ಥರ ಚಿಕನ್ನು ಮತ್ತು ಫಿಶ್ಶು, ಕುರಿ ಅದೆಲ್ಲ ಏನೇನಿದ್ದಾವೆ ಅವೆಲ್ಲ ರೂಢಿಯಾಗಿದೆ ಹಿಂದಿನಿಂದನೂ.
ಹ್ಞೂ ಹೌದು ಹೌದು.
ನಮ್ಮ ಡಿ ಎನ್ ಅಂದರೆ ಕರ್ನಾಟಕದಲ್ಲಿ ತಿನ್ನುವಂಥ ಆಹಾರ ನೀವು ಬೇರೆ ರಾಜ್ಯಗಳಲ್ಲಿ ಅದೇ ಥರ ಇರಬೇಕು ಅಂತ ಏನಿಲ್ಲ, ಅವರು ಬೇರೆ ಕಡೆ ಆಗಿರ್ತಾರೆ. ನೋಡಿ, ನಾವು ರೈಸ್ ಹಾಕೊಂಡು ತಿಂತಿದ್ರೆ ಅವ್ರು ಚಪಾತಿ ಹಾಕೊಂಡು ತಿಂತಾರೆ ಅಲ್ವಾ?
ಹಾಕೊಂಡು ತಿಂತಿರ್ತಾರೆ. ಹೌದು.
ನಾವಿಲ್ಲಿ ಆಯಿಲು, ಶೇಂಗಾ ಎಣ್ಣೆ, ಕುಸುಬೆ ಎಣ್ಣೆ ಅದು ಇದು ಅಂತ ಯೂಸ್ ಮಾಡ್ತೀವಿ. ಅಲ್ಲಿ ಅವರು ಅದನ್ನು ಯೂಸ್ ಮಾಡಲ್ಲ. ಅಲ್ಲಿ ಯೂಸ್ ಮಾಡೋದವರು ಸಾಸಿವೆ ಎಣ್ಣೆ. ಉತ್ತರ ಭಾರತದಲ್ಲಿ ಎಲ್ಲ ಸಾಸಿವೆ ಎಣ್ಣೆ ಯೂಸ್ ಮಾಡ್ತಾರೆ. ಅಂದರೆ ಅವರು ಕೊಬ್ಬರಿ ಎಣ್ಣೆನೇ ಗೊತ್ತಿಲ್ಲ ಅವ್ರಿಗೆ, ತಲೆಗೆ ಹಾಕೋದು ಅಂತಾರೆ ಅವರು.
ಹ್ಞೂ.
ಹಾಗೆ ಎಲ್ಲದೂ ಅವ್ರಿಗೆ ದೇಹಕ್ಕೆ ತಕ್ಕಂಗಿರುತ್ತೆ. ನಾವು ಪಂಜಾಬಲ್ಲಿ ಹೋಗ್ಬಿಟ್ಟು ಸಾಸಿವೆ ಎಣ್ಣೆಲಿ ಜಾಸ್ತಿ ಊಟ ಮಾಡೋದು ನಮ್ಗೆ ಆಗಲ್ಲ, ಕೀಟ ಆಗ್ಬೋದು ಅಥವಾ ಏನಾದರೂ ಒಂದು, ಯಾಕಂದ್ರೆ ನಮ್ಮದು ಮ್ಯಾಚ್ ಆಗಿರಲ್ಲ, ಅದು ಒಂಥರ ಸ್ಮೆಲ್ ಬರುತ್ತೆ ಅಂತ ಹೇಳಿ ಹಿಂಗೆಲ್ಲ ಆಗತ್ತೆ.
ಹೌದು.
ಹಾಗಾಗಿ ನಾವು ಹೇಳೋದಂದರೆ ಸರ್ವೇ ಸಾಮಾನ್ಯ ಮನೆಗಳಲ್ಲಿ, ನಿಮ್ಮ ಮನೆಗಳಲ್ಲಿ ನಿಮ್ಮ ತಂದೆ ತಾಯಿ ಅವ್ರೇನು ಇಡ್ಲಿ ಇಡ್ಲಿ ದೋಸೆ, ಉಪ್ಪಿಟ್ಟು, ಅನ್ನ, ಸಾಂಬಾರು, ತರಕಾರಿಗಳಲ್ಲಿ ಬಸಳೆ ಅದು ಇದು ಎಲ್ಲ ಹಾಕಿ ಮಾಡ್ತಾರಲ್ಲ, ಸೊ ನಾರ್ಮಲಾಗಿ ತಿನ್ನಿರಿ. ಯಥೇಚ್ಛವಾಗಿ ನಾನು ಹೇಳಿದ್ನಲ್ಲ, ರೈ ರೈಲ್ ಇಲ್ದೇ ರೈಲ್ ಬಿಡ್ತಾರೆ ಅಂತೇಳಿ, ಇದು ಹಳಿ ಇಲ್ದೇ ರೈಲ್ ಬಿಡ್ತಾರೆ ಅಂತಾರಲ್ಲ, ಹಾಗೆ ನ್ಯೂಟ್ ಯಾವುದೋ ಟಿ ವಿಗಳಲ್ಲಿ ಯೂಟ್ಯೂಬ್ಗಳಲ್ಲಿ ಬನ್ನಿ ಬಾದಾಮ್ ತಿನ್ರಿ ಅಂತಾನೆ, ಬಾದಾಮಲ್ಲಿ ಇಷ್ಟು ವೆರೈಟಿ ಇದೆ. ಇನ್ನೊಬ್ಬ ಹೇಳ್ತಾನೆ ಕಾಡಲ್ಲಿರೋ ಈ ಸೊಪ್ಪನ್ನು ತಿನ್ರಿ, ಅದ್ರಲ್ಲಿ ಹಿಂಗೆ ಆಗ್ಬಿಡುತ್ತೆ. ಅವನು ಹೇಳೋದ್ರಲ್ಲಿ ಏನು ತಪ್ಪಿಲ್ಲ ರೀ, ಅವ್ರ ಮನೇಲಿ ಆಗಿದ್ದನ್ನು ಅವ್ನು ಹೇಳ್ತಾ ಇದ್ದಾನೆ. ನೀವು ನೀವು ತಿಂದಿದ್ದೀರಾ ಮುಂಚೆ? ಇಲ್ಲ ತಾನೆ.
ಇಲ್ಲ.
ಅಂದರೆ ಅರ್ಥ ಏನು ಅಂತಂದರೆ ನೀವು ನಾರ್ಮಲ್ ಇರೋರು ಹಾಳಾಗ್ತಿದ್ರಿ ಅಂತ. ಆಗ್ಬೋದು, ಆಗದೇ ಇರ್ಬೋದು, ನನಗೆ ಗೊತ್ತಿಲ್ಲ, ಆದರೆ ಆಗ್ತಿದ್ರಿ ಅಂತ ಹೇಳ್ತೀನಿ. ಇನ್ನೊಬ್ಬ ಹೇಳ್ತಾನೆ ಕೊಬ್ಬರಿ ಎಣ್ಣೆ ಜಾಸ್ತಿ ತಿನ್ನಿರಿ, ಶೇಂಗಾ ಎಣ್ಣೆ, ಗಾಣದ ಎಣ್ಣೆಗಳನ್ನು ತಿನ್ನಿರಿ, ಪ್ಯಾಕೆಟ್ ಎಣ್ಣೆ ಬಿಡ್ರಿ, ಪ್ಯಾಕೆಟ್ ಎಣ್ಣೆ ಉಪಯೋಗಿಸ್ಬಿಡಿ. ಇವಾಗ ನೀವು ಪ್ಯಾಕೆಟ್ ಎಣ್ಣೆ ಅಂದಾಗ ನಮಗೆ ಬರೋದು ಎಣ್ಣೆ ಇದರಲ್ಲಿ ಎಲ್ಲದನ್ನು ನಾವು ಸ್ವಲ್ಪ ಹೇಳಿಬಿಟ್ಟು ನಾವು ಅನ್ನಕ್ಕೆ ಬರಬೇಕಾಗತ್ತೆ.
ಹೌದು.
ನೀವು ಅನ್ನದ ಬಗ್ಗೆ ನಾನು ಎಷ್ಟು ಬೇಕಾದ್ರೂ ಮಾತಾಡ್ಬೋದು, ವೆರೈಟಿ ಎಷ್ಟಿದೆ, ರೇಟ್ ಎಷ್ಟಿದೆ, ಇವೆಲ್ಲ ಮಾತಾಡ್ಬೋದು. ಆದರೆ ಎಲ್ಲದಕ್ಕೂ ಅನ್ನದಕ್ಕೆ ಲಿಂಕ್ ಇದೆ ಅಂತ ನಾನು ತಿಳಿಸ್ತಾರೆ ನಿಮಗೆ. ನೋಡಿ, ಆಯಿಲ್ ಆಗಲಿ ಯಾವುದೇ ಆಗಲಿ, ನೀವು ಹಿಂದೆ ತಯಾರು ಮಾಡ್ತಾ ಇದ್ದ ವಿಧಾನ ಸರಿ ಇತ್ತು.
ಹ್ಞೂ.
ಯಾಕಂದರೆ ಶೇಂಗಾ ಹಾಕಿದ್ರೆ ಶೇಂಗಾ ಹಾಕ್ತಿದ್ರು, ಎಣ್ಣೆ ತೆಗಿತಿದ್ರು, ಪ್ಯಾಕೆಟಿಗೆ ಹಾಕ್ತಿದ್ರು, ನಿಮಗೆ ಕೊಡ್ತಿದ್ರು. ನಿಮ್ಗೆ ಅರ್ಥ ಆಗ್ತಿದಲ್ವಾ?
ಅದಾಗ್ತದೆ.
ಇವಾಗ ನೂರ ಮೂವತ್ತು ರೂಪಾಯಿ ಲೀಟ್ರು ಅವಾಗಿತ್ತು. ಹತ್ತು ವರ್ಷದ ಹಿಂದೆ ಹೋಗಿ ಹತ್ತು ನೂರ ಮೂವತ್ತು ರೂಪಾಯಿನೇ ಇತ್ತು, ನೂರ ಇಪ್ಪತ್ತು ರೂಪಾಯಿನೇ ಇತ್ತು, ಇಲ್ಲ ಅರವತ್ತು ರೂಪಾಯಿಂದ ನೂರ ಮೂವತ್ತು, ಜಾಸ್ತಿ ಏನಾಗಿಲ್ಲ ವೇರಿಯೇಷನ್. ಅದೇ ಅಕ್ಕಿ ಬೇಳೆಗಳೆಲ್ಲ ನೋಡಿ ಹತ್ತು ರೂಪಾಯಿಂದ ಹಿಡಿದು ಇವತ್ತು ಎಂಬತ್ತು ರೂಪಾಯಿವರೆಗೂ ಬಂದಿದ್ದೀವಿ ಕೆ ಜಿಗೆ.
ಎಂಬತ್ತು ರೂಪಾಯಿ.
ಇದರ ಅರ್ಥ ಏನಂತಂದರೆ ಎಣ್ಣೆಗಳನ್ನು ಮೇಂಟೈನ್ ಮಾಡಿದ್ರು. ಮೇಂಟೈನ್ ಮಾಡೋದಕ್ಕೆ ಏನು ಮಾಡಿದ್ರು, ಕೆಲವೊಂದು ಕೆಮಿಕಲ್ ರಿಸೋರ್ಸ್ ರಿಫೈನ್ಡ್ ಆಯಿಲ್ವರೆಗೂ ಬಂತು. ಕಚ್ಚಾ ಅದು ಹೆಂಗೆ ಎಣ್ಣೆ ಕ್ರೂಡ್ ತೆಗಿತಾ ಇದ್ರು, ಅದರಿಂದ ಇದು ರಿಫೈನ್ಡ್ವರೆಗೂ ಬಂತು.
ಹ್ಞೂ.
ಯಾಕಂತಂದರೆ ಅವಾಗ ಪ್ರಿಡಿಕ್ಟ್ ಏನು ಮಾಡಿದ್ರು, ಎಣ್ಣೆಯಲ್ಲಿ ಕೊಬ್ಬಿನಾಂಶ ಇರ್ತದೆ, ಕೊಬ್ಬಿನಾಂಶ ತೆಗಿಬೇಕು ಅಂದರೆ ಹೈಯೆಸ್ಟ್ ಬಾಯ್ಲಿಂಗ್ ಟೆಂಪ್ರೇಚರ್ ಮಾಡಬೇಕು, ರಿಫೈನ್ಡ್ ಮಾಡಬೇಕು. ಅದಕ್ಕೆ ಬೇಕು ಬೇರೆ ಏನೇನೋ ಅದಕ್ಕೆ ಕೆಮಿಕಲ್ ನನಗೂ ಗೊತ್ತಿಲ್ಲ, ಆದರೆ ಇದೆಲ್ಲ ಹಾಕಿದ್ರು.
ಹ್ಞೂ.
ಬಟ್ ಇವಾಗಿನ ಬಂದಿರೋದು, ನೀವು ಶೇಂಗಾ ತಗೊಳ್ಳಿ, ಬೇರೆ ಯಾವುದೇ ಒಂದು ಸೀಡ್ ತಗೊಳ್ಳಿ, ಕೆ ಜಿಗೆ ನೂರ ಎಂಬತ್ತು ನೂರ ಐವತ್ತು ರೂಪಾಯಿ ಇದೆ. ಹೋಲ್ಸೇಲ್ ನೂರ ಇಪ್ಪತ್ತು ನೂರ ಮೂವತ್ತು ರೂಪಾಯಿ ಸಿಗ್ಬೋದು. ಒಂದು ನಾಲ್ಕು ಕೆ ಜಿ ಹಾಕಿದ್ರೆ ಒಂದು ಕೆ ಜಿ ಎಣ್ಣೆ ಬರುತ್ತೆ ಶೇಂಗಾ.
ಹ್ಞೂ ಬರ್ಬೋದು, ಬರ್ದೇ ಇರ್ಬೋದು.
ಇಲ್ಲ ಇಲ್ಲ ಬರುತ್ತೆ ಬರುತ್ತೆ. ನಾಲ್ಕು ಕೆ ಜಿ ನೀವು ಶೇಂಗಾ ಹಾಕಿದ್ರೆ ಒಂದು ಕೆ ಜಿ ಕೋಲ್ಡ್ ಪ್ರೆಸ್ಸಲ್ಲಿ ಬರುತ್ತೆ.
ಹಾಂ
ಇನ್ನು ಹೀಟ್ ಪ್ರೆಸ್ ಮಾಡಿ ತೆಗೆದ್ರೆ ಸ್ವಲ್ಪ ಐರನ್ ಇದರಲ್ಲಿ ತೆಗೆದ್ರೆ ಅದು ಸ್ವಲ್ಪ ಜಾಸ್ತಿ ಬರ್ಬೋದು. ಆದರೆ ಪ್ರಾಬ್ಲಮ್ ಅದಲ್ಲ ನಾನು ಹೇಳ್ತಾ ಇರೋದು. ಆ ಆಯಿಲ್ ಕೂಡ ಇವಾಗಿನ ಇವಾಗಿನ ಕಾಲಕ್ಕೆ ನಾವು ಆಯಿಲ್ ತಿನ್ನಬೇಡಿ ಅಂತ ಹೇಳ್ತೀವಿ. ಜಿಡ್ಡು ಬರ್ತದೆ ಅದರಲ್ಲಿ, ಅಂದರೆ ಸಾರಿ ಹೈಯೆಸ್ಟ್ ಜಿಡ್ಡು, ರಿಫೈನ್ಡ್ ಆಯಿಲ್ಗಳಲ್ಲಿ ಹೈಯೆಸ್ಟ್ ಜಿಡ್ಡು ಬರ್ತದೆ, ಅದು ಕರಗೋದಿಲ್ಲ. It is boiling temperature more than two hundred degree Celsius ಅಥವಾ hundred two hundred degree Celsius. ನಮ್ಮ ಬಾಡಿ ಟೆಂಪ್ರೇಚರ್ ಮ್ಯಾಚ್ ಆಗಲ್ಲ. ಇದ್ರ ಬಗ್ಗೆ ನಾವು ಮತ್ತೆ ಇನ್ನೊಂದ್ಸರಿ ಮಾತಾಡೋಣ ಆಯಿಲ್ ಬಗ್ಗೆ.
ಆಗ್ಬೋದು.
ಓಕೆ, ಆದರೆ ಇದೆಲ್ಲ ಯಾಕೆ ಹೇಳ್ತಿದ್ರಿ ಅಂದರೆ, ನೀವು ಮಾಡುವಂಥ ಚಿತ್ರಾನ್ನ, ಮೊಸರನ್ನ, ಯಾವುದಾದ್ರು ಮೊಸರನ್ನ ಬಿಟ್ಬಿಡಿ, ಇದು ಪುಳಿಯೋಗರೆ, ಆಮೇಲೆ ಅನ್ನದಲ್ಲಿ ಮಾಡುವಂಥ ಎಲ್ಲ ಐಟಮ್ ತೊಗೊಳ್ಳಿ ನೀವು.
ಪದಾರ್ಥ. ಹ್ಞೂ
ಚಟ್ನಿ ಮಾಡಲಿ, ಕಾಯಿ ಚಟ್ನಿ ಮಾಡಲಿ, ಅದಕ್ಕೆ ಇಡ್ಲಿ ಬೇಕಾಗಿತ್ತು ಎಲ್ಲದು, ಅನ್ನ ಮತ್ತು ಇದು ಜೀರಾ ರೈಸು, ಇನ್ನೊಂದು ಅದು ಪಲಾವು, ಬಿರಿಯಾನಿ, ಎಲ್ಲದಕ್ಕೂ ಈ ಆಯಿಲ್ ಹಾಕ್ಬೇಕ್ರಿ.
ಹ್ಞೂ ಪಲಾವು, ವೆಜ್ ಪಲಾವು,
ಅದಕ್ಕೆ ನಾನು ಹೇಳ್ತಾ ಇರೋದು. ಈಗ ಅಕ್ಕಿಗೆ ಬರ್ತೀನಿ. ಈಗ ಡಾಕ್ಟರ್ಸ್ ಹೇಳ್ತಾರೆ ಅನ್ನ ಜಾಸ್ತಿ ತಿನ್ಬೇಡಿ ಅಂತ ಹೇಳ್ತಾರೆ. ಯಾಕೆ ಹೇಳ್ತಾರ್ರಿ? ಶುಗರ್ ಇದ್ದವರಿಗೆ ಅನ್ನ ಜಾಸ್ತಿ ತಿನ್ಬಿಡ್ರಿ, ಶುಗರ್ ಬಂದ್ಬಿಡ್ತದೆ ಯಾಕೆ ಹೇಳ್ತಾರೆ? ಯಾಕೆ ಅಂದರೆ ಈಗ ಅಕ್ಕಿಯಲ್ಲಿ ಫೈಬರ್ ಕಂಟೆಂಟ್ ಅನ್ನೋದೊಂದಿದೆಯಲ್ಲ, ಅದು ಕಡಿಮೆ ಇರ್ತದೆ. ಇವಾಗಿಂದ ಅಕ್ಕಿ ಇದೆಯಲ್ಲ, ಸ್ಟೀಮ್ ಅಕ್ಕಿ ಇವೆಲ್ಲ ಬಂದಿದಾವಲ್ಲ, ಅದ್ರಲ್ಲಿ ಫೈಬರೇ ಇಲ್ಲ ರೀ.
ಫ್ರೈ ರೈಸು. ಹ್ಞೂ ಹ್ಞೂ
ಫೈಬರ್ ಅದು ಅದನ್ನು ಪಾಲಿಷ್ ಮಾಡಿ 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 ಫೈಬರು ತೆಗೆದಾಕ್ಬಿಟ್ಟಿದ್ದಾರೆ. ಬೆಳ್ಳಗೆ ಚೆನ್ನಾಗಿ ಕಾಣ್ತವೆ, ಅರಳರಳ ಅರಳರಳಾಗಿರುತ್ತೆ.
ಹೊಟ್ಟೆ ತುಂಬುತ್ತಷ್ಟೆ.
ಅದಕ್ಕೆ ಏನಾದರೂ ಮಸಾಲ ಹಾಕಿದ್ರೆ ರುಚಿ ರುಚಿಯಾಗಿರುತ್ತೆ, ನೀವು ತಿಂತೀರ.
ಹ್ಞೂ ಇರುತ್ತೆ.
ತಿಂದ ತಕ್ಷಣ ಯಾಕೆ ಹೊಟ್ಟೆ ತುಂಬುತ್ತೆ ಅಂತಂದರೆ ಕಾರ್ಬೋಹೈಡ್ರೇಟ್ ಅದು.
ಹ್ಞೂ
ಅಂದರೆ ಕಾರ್ಬೋಹೈಡ್ರೇಟ್ಸು ಕೊಲೆಸ್ಟ್ರಾಲ್ ಆಗಿ ಕನ್ವರ್ಟ್ ಆಗುತ್ತೆ, ಬಟ್ ಅದು ಶಕ್ತಿಯುತವಾಗಿರಲ್ಲ. ನಿಮಗೆ ಕಾರ್ಬೋಹೈಡ್ರೇಟ್ ಜಾಸ್ತಿ ಕೊಟ್ಟಷ್ಟು ಅದು ಕೊಬ್ಬಾಗಿ ಬೆಳೀತದೆ, ಅದು ಬೇಗ ನಿಮಗೆ ಫ್ಯಾಟಿಯಾಗಿ ಕನ್ವರ್ಟ್ ಆಗುತ್ತೆ, ಶಕ್ತಿಯುತವಾಗಿಲ್ಲ, ಸ್ವಲ್ಪ ಫ್ಯಾಟಿಯಾಗಿ ಕನ್ವರ್ಟ್ ಆಗುತ್ತೆ ಕಾರ್ಬೋಹೈಡ್ರೇಟ್ಸ್ ಅಲ್ವಾ. ಅದಕ್ಕೆ ಅದು ತುಂಬ ತಿಂತೀರಾ, ಅದು ಅದು ಮಾತ್ರ ಇರುತ್ತೆ, ಅದರಲ್ಲಿ ನ್ಯೂಟ್ರಿಷನ್ ಫ್ಯಾಕ್ಟ್ ಇರಲ್ಲ ಅಂತ. ಫೈಬರ್ ಅಂಶ ಅಂದರೆ ಏನು, ಏನಕ್ಕೆ ಬೇಕು ಫೈಬರ್ ಅಂಶ, ಅದೆಲ್ಲ ನಾನು ಮತ್ತೆ ಆಮೇಲೆ ಹೇಳ್ತೇನೆ. ಇವಾಗ ತಿಂದಾಗ ಏನಾಗುತ್ತೆ, ಶುಗರ್ ಇರೋ ಶುಗರು ನಾರ್ಮಲ್ ಇರೋರಿಗೆ ಶುಗರ್ ಇರಲ್ಲ, ದೊಡ್ಡವರಿಗೆ ಶುಗರ್ ಇರುತ್ತೆ, ಶುಗರ್ ಇಲ್ದವ್ರಿಗೆ ಫ್ಯಾಟ್ ಆಗುತ್ತೆ, ಶುಗರ್ ಇಲ್ದ ಶುಗರ್ ಬಂದವರಿಗೆ ಏನಾಗುತ್ತೆ, ಅದು ಫ್ಯಾಟ್ ಆಗಿ ಕನ್ವರ್ಟ್ ಆಗಿ ಅದು ಶುಗರ್ಗೆ ಎಫೆಕ್ಟ್ ಮಾಡುತ್ತೆ, ತುಂಬ ಇನ್ಸುಲಿನ್ ಜಾಸ್ತಿ ಮಾಡುತ್ತೆ, ಅವ್ರಿಗೆ ಶುಗರ್ ಅಂತೇಳಿ ಡಾಕ್ಟ್ರು ನಿಮಗೆ ರಕ್ತ ಶುಗರ್ ಅಂದರೆ ಏನಾಗುತ್ತೆ, ನಿಮಗೆ ಜಾಸ್ತಿ ರಕ್ತದಲ್ಲಿ ಶುಗರ್ ಬರೋದ್ರಿಂದ ನಿಮಗೆ ಮೇಂಟೈನ್ ಆಗಲ್ಲ ಅದು. ಅದಕ್ಕೆ ಇನ್ನು ಡಾಕ್ಟ್ರು ಇದಕ್ಕೆ ಹೋಗೋಣ ಬೇಕಾದರೆ ಆಮೇಲೆ ಅದನ್ನು ಅವ್ರ ಜೊತೆನೇ ಮಾತಾಡೋಣ.
ಹ್ಞೂ
ಶುಗರ್ ಜಾಸ್ತಿ ಆದರೆ ಏನಾಗುತ್ತೆ, ಶುಗರ್ ಕಡಿಮೆ ಆದರೆ ಏನಾಗುತ್ತೆ, ಅದು ರಕ್ತದ ಕಣಗಳ ಮೇಲೆ ಯಾವ ಥರ ಪರಿಣಾಮ ಬೀಳುತ್ತೆ, ಅವ್ರು ಹೆದರ್ಕೊತಾರೆ ಯಾಕೆ ಶುಗರ್ ಜಾಸ್ತಿ ಆದರೆ, ಇನ್ಸುಲಿನ್ ಮೇಂಟೈನ್ ಆಗಿಲ್ಲ ಅಂದರೆ ಏನಾಗುತ್ತೆ, ತಲೆ ಸುತ್ತು ಬರುತ್ತೆ ಅಂತಾರೆ. ಅದರಲ್ಲಿ ಅದ್ರ ಜೊತೆ ಬ್ಲಡ್ ಪ್ರೆಷರ್ ಕೂಡ ಒಂದು ಕಾಂಬಿನೇಷನ್ನು ರಕ್ತದ ಇದರಲ್ಲಿ ಇದು. ಹಿಂಗಾಗಿ ಕಾಯಿಲೆಗಳು ಬೇಗ ಬರುತ್ತೆ, ಕ್ಯಾನ್ಸರ್ ರೋಗಗಳು, ರೋಗ ನಿರೋಧಕ ಶಕ್ತಿ ಇರಲ್ಲ ಶುಗರ್ ಇದರಿಂದ ಅಂತ ಹೇಳ್ತಾರೆ. ಶುಗರ್ ಅನ್ನೋದು ಸಲ್ಫರ್, ಈಗ ನಮ್ಮ ಶುಗರ್ ತಿಂತಾರೆ ಸಲ್ಫರ್ ಎಲ್ಲ ಇರುತ್ತೆ. ಆದರೆ ಇವಾಗ ನಾನು ಅಕ್ಕಿಗೆ ಬರ್ತೀನಿ. ಅಂದರೆ ಅಕ್ಕಿ ನಾವು ತಿಂದಾಗ ತಿಂತಾ ಇರೋದು ಪಲ್ಯ ತಿಂತೀವಿ, ಅದು ತಿಂತೀವಿ, ಬಟ್ ಅಕ್ಕಿ ಜಾಸ್ತಿ ತಿಂತೀವಲ್ಲ, ಇಲ್ಲಿ ನಾವು ಮುಖ್ಯವಾಗಿ ಮಾತಾಡಬೇಕು.
ಹೌದು.
ಸೊ ಓಕೆ, ಈಗ ನಾನು ಬರ್ತೀನಿ. ವೆರಿ ಸಿಂಪಲ್, ಅಕ್ಕಿ ತಿನ್ನಬಾರ್ದು ಅಂತ ಏನಿಲ್ಲರಿ, ಅಕ್ಕಿನೇ ತಿನ್ನಿ. ಆದರೆ ನೀವು ತಗೊತಾ ಇರೋ ಅಕ್ಕಿ ಎಲ್ಲಿಂದ ಬರ್ತಾ ಇದೆ, ಹೇಗಿದೆ, ಅದು ಇಂಪಾರ್ಟೆಂಟ್ ಆಗುತ್ತೆ. ನೋಡಿ, ನಮ್ಮ ಕರಳಿದೆಯಲ್ಲ, ನಮ್ಮ ಕರಳು ಏನು ಕೆಲಸ ಮಾಡುತ್ತೆ ಅಂದರೆ ಅದು ಒಂಥರ ಗೋಣಿ ಚೀಲ ಇದ್ದಂಗೆ. ಗೋಣಿ ಚೀಲ ಗೊತ್ತಲ್ವ? ಗೋಣಿ ಚೀಲ ಅಂದರೆ ತೆಂಗಿನ ನಾರುಗಳಲ್ಲಿ, ತೆಂಗಿನ ಹಗ್ಗದಿಂದ ಮಾಡಿರುವಂಥ ಗೋಣಿ ಚೀಲ. ನೀವು ಅದನ್ನು ಹಿಂದೆ ಎಲ್ಲ ಸಿಮೆಂಟ್ ಏನಾದರೂ ಮಾಡಿದರೆ, ಸಿಮೆಂಟ್ ಕಟ್ಟೆ ಎಲ್ಲ ಮಾಡಿದರೆ, ಸಿಮೆಂಟ್ ಇದಕ್ಕೆ ಹಾಕ್ತಿದ್ರು ಅದ್ರ ಮೇಲೆ, ಅದ್ರ ಮೇಲೆ ನೀರು ಸುರಿತಿದ್ರು.
ಹ್ಞೂ, ಅದು ಹಾಕಿದರು.
ಅದ್ರಲ್ಲಿ ತುಂಬ ಹೊತ್ತು ನೀರು ಶೇಖರಣೆ ಆಗಿರೋದ್ರಿಂದ, ಆ ನೀರು ಶೇಖರಣೆ ಆಗಿರೋದ್ರಿಂದ ಅದು ಸಿಮೆಂಟನ್ನು ಸಿಮೆಂಟ್ ಹೀರ್ಕೊಳ್ಳೋದು, ಅದು ಗಟ್ಟಿ ಆಗೋದು.
ಹೀರ್ಕೊಳ್ಳೋದು.
ಹಾಗೆ ಅದರಲ್ಲಿ ನೀರು ಹಾಕಿಟ್ರೆ ನೀರು ಹೆಂಗೆ ಹೀರ್ಕೊಳ್ಳುತ್ತೋ ಹಾಗೆ ನಮ್ಮ ಕರಳು ಅಷ್ಟೆ, ಇದು ಪೋಷಕಾಂಶನ ಹೀರುವಂಥ ಶಕ್ತಿ ಇರುವಂಥದ್ದು.
ಹೀರ್ಕೊಳ್ಳೋದು.
ಅದಕ್ಕೆ ಗೋಣಿ ಚೀಲ ಥರ ಅದು ಹೀರ್ಕೊಳ್ಳುವಂಥ ಶಕ್ತಿ ಬೇಕು.
ಹ್ಞೂ.
ಇದೇನು ಮಾಡುತ್ತೆ, ತಿಂದಿದ ಆಹಾರ ಒಳಗಡೆ ಹೋಗುತ್ತೆ, ಪಚನ ಆಗುತ್ತೆ. ಪಚನ ಆದಮೇಲೆ ಅದು ನಮ್ಮದು ಕರಳಿನ ಮುಖಾಂತರ ನಮಗೆ ಹೊರಗಡೆ ಹೋಗೋಕ್ಕಿಂತ ಮುಂಚೆ ಅಲ್ಲಿ ಅದು ಪದ ಪದಾರ್ಥಗಳೆಲ್ಲ ಕರಗಿ ಇರ್ತದಲ್ಲ, ಅದರಲ್ಲಿ ಪೋಷಕಾಂಶಗಳನ್ನು ರಕ್ತದ ಕಣಗಳಿಗೆ ಸೇರಿಸೋದಕ್ಕೋಸ್ಕರ ಅದು ಕೆಲಸ ಮಾಡುತ್ತೆ. ಸಣ್ಣ ಕರಳು, ದೊಡ್ಡ ಕರಳು ಅದು ಕೆಲಸ ಮಾಡಿ ಸೇರಿಸ್ಬಿಡುತ್ತೆ.
ದೊಡ್ಡ ಕರಳು.
ಈಗ ಅದಕ್ಕೆ ಶಕ್ತಿನೇ ಇಲ್ಲ ಅಂದರೆ ತಿಂದಿದ್ದೇನಾಗುತ್ತೆ, ಹೊಟ್ಟೆಗೆ ಸಮಾಧಾನ ಆಯಿತು, ಆದರೆ ಹೆಂಗೆ ಹೋಯಿತು, ಯಾಕೆ ಮಗ ದಪ್ಪ ಆಗಲ್ಲ, ಮಗ ಸಣ್ಣಕ್ಕಿರ್ತಾನೆ, ಇದೆಲ್ಲ ಕಾರಣ ಏನಕ್ಕೆ ಅಂತಂದರೆ ನಿಮ್ಮ ಕರಳಲ್ಲಿ ಫೈಬರ್ ಅಂಶ ಇಲ್ಲ.
ಹ್ಞೂ
ಅಂದರೆ ಫೈಬರ್ ಅಂದರೆ ಆ ಗೋಣಿ ಚೀಲ ಥರ ಹೀರ್ಕೊಳ್ಳುವಂಥ ಶಕ್ತಿ ಇಲ್ಲ ಅಂತ.
ಹ್ಞೂ ಹೀರ್ಕೊಳ್ಳೋ ಶಕ್ತಿ ಇಲ್ಲ. ಹ್ಞೂ.
ಇವಾಗ ನಾನು ಬರ್ತೀನಿ, ಫೈಬರ್ ಅನ್ನೋದು ಎಲ್ಲಿದೆ? ನೀವು ಅಕ್ಕಿ ತಾನೇ ಜಾಸ್ತಿ ತಿನ್ನೋದು, ಅದರಲ್ಲಿ ಫೈಬರೇ ಇಲ್ಲಲ್ಲ ಅಂತ ಡಾಕ್ಟ್ರ್ ಹೇಳ್ತಾರೆ. ಇದೆ, ಆದರೆ ನೀವು ಅಂಥದ್ದು ಚೂಸ್ ಮಾಡಿ ಅಕ್ಕಿ ತಿನ್ನಬೇಕಾಗತ್ತೆ.
ಯಾವ ಥರ ಚೂಸ್ ಮಾಡಬೇಕು ಸರ್?
ಈಗ ನಿಮಗೆ ನಿಮಗೆ ನಾನು ಒಂದು ಪ್ರಶ್ನೆ ಕೇಳ್ತೀನಿ, ನೀವು ಒಂದು ಅಂಗಡಿಗೆ ಹೋಗ್ತೀರಿ, ಫೈಬರ್ ಇರೋ ಅಕ್ಕಿ ಕೊಡಿ ಅಂತಂದರೆ ಅಂಗಡಿಯವನು ಕೊಡ್ತಾನ?
ಓಕೆ. ಅವರಿಗೆ ಗೊತ್ತಿಲ್ಲ.
ಅವ್ರಿಗೆ ಗೊತ್ತಿಲ್ಲ. ಅಕ್ಕಿಲಿ ಫೈಬರ್ ಇರುತ್ತೆ ಅಂತ ಕೇಳಿದ್ರೆ ಹ್ಞೂ ಇಲ್ಲ ಗೊತ್ತಿಲ್ಲ ಅದು ಹೇಳ್ತಾರೆ.
ಹ್ಞೂ, ಅವ್ರಿಗೆ ಒಟ್ಟು ಸೇಲ್ ಆಗಬೇಕು, ಇಲ್ಲದೇ ಇದ್ದರೂ ಇರುತ್ತೆ.
ಅವನಿಗೆ ಕೇಳಿ ಎಲ್ಲಿಂದ ಅಕ್ಕಿ ಬಂತು ಅಂತ, ಎಲ್ಲಿಂದ ಹೇಳ್ತಾನವನು?
ಯಾವುದೋ ಒಂದು ರೈಸ್ ಮಿಲ್ಲಿಂದ, ಮಂಡಿಯಿಂದ.
ಮಂಡಿಯಿಂದ ಬಂತು ಅಥವಾ ವ್ಯಾಪಾರಿಯಿಂದ ಬಂತು ಅಂತ ತಗೊಳ್ತಾನೆ.
ಹ್ಞೂ
ಓಕೆ, ಆ ಅಕ್ಕಿ ಎಲ್ಲಿ ಬೆಳೆದಿದ್ದಾರೆ ಅಂತ ಅವ್ನ ಮಂಡಿಯವನಿಗೆ ಹೋಗಿ ಕೇಳಿದ್ರೆ ಅವನೇನು ಹೇಳ್ತಾನೆ, ಅವನಿಗೆ ಬಲ್ಕಾಗಿ ಯಾರೋ ರೈತರು ತಂದಿರ್ತಾರೆ, ಎಲ್ಲ ರೈತರನ್ನ ಸೇರಿಸಿ ಹಾಕಿ ಕೊಟ್ಟಿರ್ತಾನೆ.
ಹ್ಞೂ ಹ್ಞೂ
ಮಿಲ್ಲಿಂದ ಇವಾಗ ಒಂದು ಕೇಳಿದೀವಿ, ರೈಸ್ ಕೂಡ ಸೊಸೈಟಿಯಲ್ಲಿ ಅಥವಾ ಆ ಕ್ವಾಲಿಟಿ ಅಕ್ಕಿ ಅಥವಾ ಯಾವುದೋ ಒಂದು ಕ್ವಾಲಿಟಿ ಲೋ ಕ್ವಾಲಿಟಿ ಅಕ್ಕಿಯನ್ನು ಒಂದು ಮಿಷಿನ್ ಒಳಗಡೆ ಹಾಕಿ ಆ ಅದೇ ರೈಸಲ್ಲೇ ಆ ಶೇಪ್ ಮಾಡಿ ಅದಕ್ಕೆ ಬೇಕಾಗಿರೋ ಟೆಂಪ್ರೇಚರ್ ಕೊಟ್ಟು ಅದೇನಾಗುತ್ತೆ, ನೀವು ಮೂರು ವಿಷಲ್ ಹೊಡಿಸ್ತೀರಲ್ಲ, ಅದು ಕರಳು ಕರೆಕ್ಟಾಗಿ ಅರಳು ಅರಳಾಗಿ ಬರೋ ಹಾಗೆ ಮತ್ತು ರುಚಿಯಾಗಿ ಬರೋ ಹಾಗೆ ಅದೊಂದು ವ್ಯವಸ್ಥೆ ಮಾಡಿ ಕೊಡುತ್ತಂತೆ.
ಹ್ಞೂ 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 ಕೊಟ್ಟು
ಸೈಜ್ ಹಾಗೆ ಬರ್ತದೆ, ಸಣ್ಣ ರೈಸು ದೊಡ್ಡ ರೈಸ್ ಯಾವ ಶೇಪ್ ಬೇಕಾದರೂ ಮಾಡಿಕೊಡುತ್ತಂಥದ್ದು.
ಹ್ಞೂ ದೊಡ್ಡ.
ಸೊ ಈ ಥರ ಮಾಡಿ ಕೊಡುವಂಥ ಕಳಪೆ ಅಕ್ಕಿನೂ ಈ ಥರ ಮಾಡ್ಬೋದು ಮಿಷಿನಲ್ಲಿ ಅಂತಂದಾಗ ನಿಮಗೆ ಅಂಗಡಿಯವನು ಕೊಡ್ತಾ ಇರೋ ಅಕ್ಕಿ ಯಾವುದು
ಹ್ಞೂ ಗೊತ್ತಿಲ್ಲ.
ಗೊತ್ತಿಲ್ಲ. ಬಟ್ ನೀವು ಮಾಡಿದಾಗ ನಿಮಗೆ ಬೇಕಾಗಿರೋದು ಹೆಂಗೆ ಗೊತ್ತಾ, ಅದು ಮುದ್ದೆ ಆಗಬಾರ್ದು, ಅರಳ ಅದು ನೀವು ಎಷ್ಟು ಅಕಸ್ಮಾತ್ ನೀರು ಜಾಸ್ತಿ ಆದರೂ ಕಡಿಮೆ ಆದರೂ ಅರಳರಳಾಗಿರಬೇಕು.
ಅರಳ ಅರಳಾಗಿ ಬರಬೇಕು, ಇರಬೇಕು.
ಅರ್ಥ ಆಯ್ತಲ್ವ? ಅದು ಬೆಳಗ್ಗೆ ಇವತ್ತು ನೀವು ಅನ್ನ ಮಾಡಿದರೆ ನಾಳೆಗೂ ಕೂಡ ಅದು ಇದಿರಬೇಕು, ಏನು ಹಾಗೆ ಅರಳರಳಾಗಿರಬೇಕು, ಅಂಟ್ಕೊಂಬಾರ್ದು, ಮುದ್ದೆ ಆಗಬಾರ್ದು, ಈ ಥರ ಇರುತ್ತೆ.
ಹ್ಞೂ
ಮತ್ತು ಕೆಲವೊಂದು ಗುಣಗಳು ನಾವು ನೋಡಿ ಆ ಥರ ಅಕ್ಕಿಗಳೆಲ್ಲ ಬೇಗ ಹಳಸುತ್ತೆ. ಬೆಳಗ್ಗೆ ಮಾಡಿದರೆ ನೀವು ಬೆಳಗ್ಗೆ ಮತ್ತೆ ನಾ ಮಾರನೇ ದಿನ ಬೆಳಗ್ಗೆ ತೆಗೆದು ನೋಡಿದ್ರೆ ಹಳಸುವಂಥ ಚಾನ್ಸಸ್ ಇರುತ್ತೆ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಬಟ್ ನನಗೂ ಗೊತ್ತಿಲ್ಲ, ನಾನು ನೋಡಿಲ್ಲ, ನಾವು ತಿನ್ನೋದು ಇಲ್ಲ ಅದು. ಇವಾಗ ಸಾಮಾನ್ಯವಾಗಿ ನೀವು ಅಕ್ಕಿ ತೊಗೊಂಬಂದ್ರಿ ಅಂತ ಹೇಳಿದಾಗ ಈಗ ರೇಟ್ ಎಷ್ಟಿದೆ? ಎಪ್ಪತ್ತರಿಂದ ಎಂಬತ್ತು ರೂಪಾಯಿ ಇದೆ.
ಹ್ಞೂ ಎಪ್ಪತ್ತೈದರಿಂದ ಎಂಬತ್ತು.
ಇದು ಹಾಂ ಇದೆ.
ಹ್ಞೂ ಹ್ಞೂ
ಆದರೆ ಅವರು ಯಾವುದು ರಾ ರೈಸ್ ಇದೆಯಲ್ಲ, ಅದು ಅರೌಂಡು ಸ್ಟೀಮ್ ಅಕ್ಕಿ ಅಲ್ಲ, ರಾ ರೈಸಿಗೆ ಎಪ್ಪತ್ತು ಒಂದು ಎರಡು ತಳಿ ಇಟ್ಕೊಂಡಿರ್ತಾನೆ, ಸಣ್ಣಕ್ಕಿರ್ತವೆ ಸಣ್ಣ ರೈಸು, ಅಥವಾ ಅವ್ರಿಗೆ ಆರ್ ಎನ್ ಆರ್ ಅಂತಾರೆ ಅಥವಾ ಇನ್ನೊಂದೇನೋ ಹೇಳ್ತಿರ್ತಾರೆ, ಹಾಂ ಹೇಳ್ತಾರೆ ಸೋನಾ ಮಸೂರಿ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹಾಂ, ಹೌದೌದು. ಅಂಕುರ್ ಸೋನಾ ಅಂತಾರೆ.
ಈ ಥರ ನೀವು ಅಕ್ಕಿಗಳನ್ನ ತೊಗೊಳ್ತೀರ. ಬಟ್ ನಿಮ್ಮ ರೂಢಿ ಏನು, ಹಂಗೆ ಅಂಗಡಿಗೆ ಹೋಗೋದು, ಅವನ ಹತ್ರ ಐದು ಐದೈದು ಕೆ ಜಿ ತೊಗೊಳೋದಿಲ್ಲ, ಒಂದೊಂದು ಕೆ ಜಿ ತೊಗೊಳ್ತಾರೆ. ಇಲ್ಲ ಯಾವ್ದಾದ್ರು ಮಂಡಿ ಇಟ್ಕೊಂಡಿರ್ತಾರೆ, ಸಣ್ಣ ಸಣ್ಣ ಅಂಗಡಿಗಳಲ್ಲಿ ಭತ್ತದ್ದು ಸಾರಿ ಅಕ್ಕಿನ ಮೂಟೆಗಳನ್ನ ಇಟ್ಕೊಂಡಿರ್ತಾರೆ, ಇಪ್ಪತ್ತೈದು ಇಪ್ಪತ್ತು ಕೆ ಜಿ ಒಂದು ಇಪ್ಪತ್ತು ತೊಗೊಂಬರ್ತೀರ.
ಹ್ಞೂ ಅಕ್ಕಿದು. ಹ್ಞೂ ಹ್ಞೂ
ಮೈಟ್ ಬಿ ಸಮ್ ಆಂಧ್ರದಿಂದ ಬರುತ್ತೆ, ತಮಿಳ್ನಾಡಿಂದ ಬರುತ್ತೆ, ಕರ್ನಾಟಕದಿಂದ ಬಂದಿರುವಂಥ ರೈಸ್ಗಳು ಅವ್ರ ಹತ್ರ ಇರುತ್ತೆ.
ಹ್ಞೂ
ಇಲ್ಲಿ ರೈಸ್ ಮಿಲ್ಲಲ್ಲಿ it self ಅಲ್ಲೇ ರೈಸ್ ಮಿಲ್ಲಲ್ಲೂ ಕೂಡ ಅದು ಮಿಕ್ಸಪ್ ಆಗುತ್ತೆ ಅಂತ ಹೇಳಿ ಕೇಳ್ಪಟ್ಟಿದ್ದೀವಿ. ಬಟ್ I don't know, ನನಗೂ ನಾನು ರೈತರಿಂದ ಮಾಹಿತಿ ತೊಗೊಳ್ಬೋದು, ನಾವು ಮಾಡಿ ಮಾತಾಡ್ಬೇಕಾದ್ರೆ ಹೇಳ್ತಾರೆ ಅವ್ರು. ಹೀಗೆ ಹಲವು ವಿಚಾರಗಳು ಇದರಲ್ಲಿ ಇದೆ. ಇನ್ನೂ ಒಂದು ವಿಚಾರ, ಅಂಗಡಿಗೆ ಹೋಗ್ತಿರಲ್ವಾ ನೀವು, ಯಾವ ಥರ ರೈಸ್ ನೋಡಿದಿರ ನಿಮ್ಮ ಮನೇಲಿ ಇಟ್ಕೊಳ್ಳಿ ಅಥವಾ ಬೇರೆ ಕಡೆ, ಅದಕ್ಕೊಂದು ಇರುವೆ ಕೂಡ ಮುಟ್ಟಲ್ಲ.
ಹೋಗ್ತೀವಿ. ಮುಟ್ಟಲ್ಲ.
ಯಾಕೆ?
ಅದರಲ್ಲಿ ಸ್ವೀಟ್ ಅಂಶ ಇರಲ್ಲ ಅನ್ಸುತ್ತೆ ಸರ್. ಇರು
ಹೇ ಹಂಗಲ್ಲ ರೀ, ಸ್ವೀಟ್ ಅಂಶ ಸ್ವೀಟ್ ಅಂಶ ಅಲ್ಲ ಅದು.
ಹಾಂ ಹಾಂ ಅಂದರೆ ಇರುವೆಗೆ ಬೇಕಾಗಿರೋ ಪೋಷಕಾಂಶ ಅದರಲ್ಲಿ ಇರಲ್ಲ ಅನ್ಸುತ್ತೆ, ಅಥವಾ ಏನಾದರೂ ಕೆಮಿಕಲ್ ಏನಾದರೂ ಮಿಕ್ಸ್ ಆಗಿದ್ರೆ ಇರುವೆ ಮುಟ್ಟಲ್ಲ.
ಒಂದು ಕೆಲಸ ಮಾಡಿ, ನಿಮ್ಮ ಕೈಗೆ ಬೆಲ್ಲ ಹಚ್ಕೊಳ್ಳಿ, ಇರುವೆ ಹತ್ರ ಇಟ್ಕೊಳ್ಳಿ, ಅದು ಬರುತ್ತೋ ಇಲ್ವೋ?
ಹ್ಞೂ ಹ್ಞೂ ಬರುತ್ತೆ.
ನಿಮ್ಮ ಕೈಗೆ ಸ್ವಲ್ಪ ಕೆಮಿಕಲ್ ಹಚ್ಕೊಳ್ಳಿ, ಇರುವೆ ಸಾಯಿಸೋದು, ಅದು ಬಂದ್ರೆ ಏನು ಬರುತ್ತೋ ಇಲ್ವೋ?
ಹ್ಞೂ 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 ಬರಲ್ಲ ಸರ್.
ಬರಲ್ಲ ತಾನೇ. ಅದು ಬಂದ್ರೆ ಏನಾಗುತ್ತೆ?
ಹ್ಞೂ ಬಂದರೆ ತಿಂದರೆ ಸತ್ತೋಗುತ್ತೆ.
ಸತ್ತೋಗುತ್ತಾನೆ. ಇಷ್ಟೇ ರೀ ಫಾರ್ಮುಲಾ.
ಹ್ಞೂ
ಅದಕ್ಕೆ ಪೌಡ್ರ್ ಮಿಕ್ಸ್ ಮಾಡ್ತಾರೆ, ಇಲ್ಲ ಯಾವ್ದಾದ್ರು ಗುಳಿಗೆ ಇಡ್ತಾರೆ ಕೆಳಗಡೆ. ಅವೆಲ್ಲ ಕೇಳ್ರು ಹೋಗ್ರಿ ಅಂಗಡಿಯವ್ರಿಗೆ ಹೇಳಿದ್ರೆ ಹೇಳ್ತಾರೆ ಯಾವ ಗುಳಿಗೆ ಇಟ್ರಿ ಅಂತ.
ಹ್ಞೂ
ಆ ಗುಳಿಗೆ ಆ ಇದು ಅದ್ರಲ್ಲಿ ಏನೋ ಇಲಿ ಬಂತೋ ಹುಲಿ ಬಂತೋ ಅಲ್ಲಿ ಎಲ್ಲ ಸತ್ತೋಗ್ತಾವ ಅಂತ ತಿಂದರೆ ಈ ಮನುಷ್ಯನ್ ಕೊಡ್ತಾ ಇದ್ದಾರೆ.
ಹ್ಞೂ
ನಮ್ಮ ನಾವೆಷ್ಟು ಬುದ್ಧಿವಂತರು ಅಂದರೆ ತಗೊಂಬಂದು ಕರೆಕ್ಟಾಗಿ, ಈಗ ಹುಡುಗರು ಬ್ಯಾಚುಲರ್ಸ್ ಹುಡುಗರು ಅಕ್ಕಿ ತೊಗೊಂಡೋ ಸರಿ ತೊಳಿಯಲ್ಲ, ಹಾಗೆ ತಿಂತವೆ.
ಹ್ಞೂ ಹ್ಮ್.
ಇಲ್ದ ಬಂದಿದ್ದ ಕೆಮಿಕಲ್ ಎಲ್ಲ ಒಳಗಡೆ ಹೋಗ್ತವೆ. ಅದೇ ಮನೇಲಾದರೆ ಅಮ್ಮ ಹೆಂಡತಿಯರು ಏನು ಮಾಡ್ತಾರೆ, ಒಂದು ಮೂರು ಸರಿ ನಾಲ್ಕು ಸರಿ ತೊಳಿತಾರೆ.
ಹ್ಮ್.
ತೊಳೆದಾಗ ಕೆಮಿಕಲ್ ಹೋಗ್ತದೆ, ನಾವು ಅದನ್ನು ತಿಂತೀವಿ, ಸ್ವಲ್ಪ ಬಚಾವಾಗಿದ್ದದ್ರಿಂದ. ಬಟ್ ನೀವು ಹಂಗೆ ಏನಾದರೂ ಬ್ಯಾಚುಲರ್ಸ್ ಮಾಡ್ಕೊಳಕ್ಕೆ ಹೋದರೆ, ಏ ಅಕ್ಕಿ ಒಂದ್ಸರಿ ಹತ್ರ ಯಾವನ್ ತೊಳಿತಾನೆ, ಬೇಜಾರಲ್ಲ.
ರೇಷನ್ ಅಕ್ಕಿ ಒಂದು ಅಂದ್ರೆ ನೀವು ಹೇಳಿದಕ್ಕೆ ಬರ್ತೀನಿ ಸರ್.
ನೋಡಿ, ನಾವು ರೇ ನೋಡಿ ಗೌರ್ಮೆಂಟ್ ಗೌರ್ಮೆಂಟ್ ವಿಚಾರದಲ್ಲಿ ಗೌರ್ಮೆಂಟ್ ಕಳಿಸ್ತಾ ಇರೋ ಅಕ್ಕಿಗಳಲ್ಲಿ ನನಗೆ ಮಾಹಿತಿ ಇಲ್ಲ.
ರೇಷನ್ ಅಕ್ಕಿಲಿ ಸ್ಮೆಲ್ ಬರುತ್ತೆ.
ನಾನು ಮಾತಾಡ್ತಾ ಇರುವಂಥ ವಿಚಾರ ಏನಂತಂದರೆ, ನೀವು ನಾ ನಾನಾಗೆ ಸುಮ್ಮನೆ ಹೇಳ್ತಾ ಇಲ್ಲ. ಈಗ ನೀವು ಯಾವುದೇ ಅಂಗಡಿಗೆ ಹೋಗಿ ಅಕ್ಕಿಗೆ ಹುಳ ಹಿಡಿಬೇಕಲ್ಲಪ್ಪ, ಭತ್ತಕ್ಕೆ ಹುಳ ಹಿಡಿಯುತ್ತಾ?
ಹೌದು.
ಇಲ್ಲ ಇಲ್ಲ, ಅದು ಗಟ್ಟಿ ಲೇಯರ್ ಇರ್ತದೆ, ಅದನ್ನು ತಿನ್ನಕ್ಕೆ ಬರಲ್ಲ.
ಇಡಿ ಇಲ್ಲ.
ಭತ್ತನ ನೀವು ಎಷ್ಟು ವರ್ಷ ಬೇಕಾದ್ರೆ ಶೇಖ ಹಾಂ ಭತ್ತನ ನೀವು ಎಷ್ಟು ವರ್ಷ ಬೇಕಾದ್ರೆ ಶೇಖರಣೆ ಮಾಡಿಡ್ಬೋದು, ಹಾಳಾಗಲ್ಲ.
ಇಲಿಗಳು ಅಷ್ಟೇ ಅಟ್ಯಾಕ್ ಮಾಡೋದು. ಹ್ಮ್.
ಆದರೆ ನೀವು ಅದನ್ನು ಅಕ್ಕಿ ಮಾಡಿದಾಗ ಅದನ್ನು ಇರುವೆಗಳಿಂದ ಹಿಡಿದು ಎಲ್ಲದೂ ತಿಂತವೆ, ಹುಳ ಆಗ್ತವೆ, ಕುಟ್ಟೆ ಆಗ್ತವೆ, ಸಣ್ಣ ಸಣ್ಣ ಕರಿ ಕರಿ ಕುಟ್ಟೆ ಆಗ್ತವೆ, ಹುಳನೂ ಆಗುತ್ತೆ, ಹುಳ ಚಿಟ್ಟೆನೂ ಆಗ್ತವೆ.
ಹೌದು. ಹೌದು.
ಅರ್ಥ ಮಾಡ್ಕೊಳ್ಳಿ, ಯಾವುದು ಅದರಲ್ಲಿ ಹುಳ ಹಿಡಿತದೋ ಅದು ಒಳ್ಳೆ ಅಕ್ಕಿ ಅಂತ ಅರ್ಥ ಅಲ್ರಿ.
ಹೌದು ಹೌದು.
ಜೀವಗಳು ಹುಟ್ಟುತ್ತಾ ಇದೆ ಅಂದ್ರೆ ಅದು ಒಳ್ಳೆ ಅಕ್ಕಿನೋ ಕೆಟ್ಟ ಅಕ್ಕಿನೋ?
ಒಳ್ಳೆ ಅಕ್ಕಿ.
ಅದು ಜೀವ ಬಂದು ಸತ್ತೋಗ್ತವೆ ಅಂತಂದ್ರೆ ನೀವು ಅರ್ಥ ಮಾಡ್ಕೊಳ್ಳಿ, ಅದು ಅಕ್ಕಿ ಅಕ್ಕಿ ಒಳ್ಳೇದೇ, ಅದ್ರ ಮೇಲೆ ಪೌಡ್ರು ಅಥವಾ ಕೆಮಿಕಲ್ಲು ಏನೋ ಒಂದು ಹಾಕಿದಾರಲ್ವಾ ಹಾಳಾಗ್ಬಾರ್ದು ಅಂತ.
ಲೇಯರ್. ಹ್ಮ್.
ಇವಾಗ ಆ ಅಕ್ಕಿ ಯಾವ್ದ್ರಿ ಈ ವಿಚಾರಣ?
ಹ್ಮ್.
ಇವಾಗ ಏನಾಗಿದೆ ಏನ್ರಿ, ಹೊಟ್ಟೆ ಏನ್ರಿ ಅದೇ ಅಕ್ಕಿ ತಿನ್ಲಿಲ್ಲ ಅಂದ್ರೆ ನಾವೇನು ಎಲ್ಲಿಗೆ ಹೋಗಿ ತಗೊಳ್ಳೋದು ಅಕ್ಕಿ? ಯಾರು ಕೊಡ್ತಾರೆ ನಮ್ಗೆ ಅಕ್ಕಿ, ಒಳ್ಳೆ ಅಕ್ಕಿ? ಈಗ ತಿನ್ಲೇಬೇಕಪ್ಪ, ಅನಿವಾರ್ಯ ಆಯ್ತು, ತಿಂತಾ ಇದ್ರಿ.
ಹೌದು, ಅನಿವಾರ್ಯ.
ಎಷ್ಟು ಜನ ಸತ್ತೋಗಿದ್ದಾರೆ? ನೀವು ಹೋಗಿ ಹಾಸ್ಪಿಟ್ಲಿಗೆ ಹೋಗಿ ನೋಡ್ಕೊಳ್ಳಿ, ಗೊತ್ತಾಗುತ್ತೆ ಎಷ್ಟು ಜನ ಅಲ್ಲಿ ಬರ್ತಾ ಇದ್ದಾರೆ, ಎಷ್ಟು ಆಸ್ಪತ್ರೆಗಳಾಗಿದ್ದಾವೆ, ಯಾರ್ಯಾರಿಗೆ ಏನೇನು ಕಾಯಿಲೆಗಳಂತ. ಡಾಕ್ಟ್ರ್ ಹತ್ರ ಹೋಗ್ತಾ ಇರೋದೇನು ಸಾರ್, ಬೆನ್ನು, ಗ್ಯಾಸ್ಟ್ರಿಕ್ಕು, ಅದು ಇದು ಎಲ್ಲಿಂದ ಬರ್ತಾ ಇದ್ದೀರಿ? ಅದು ಆಹಾರದಿಂದ ತಾನೇ ಬರ್ತಾ ಇರೋದು.
ನಾವು ತಿನ್ನೋ ಆಹಾರದಿಂದ.
ಮತ್ತೆ ಆಹಾರ ಎಲ್ಲಿಗೆ ಹೋಗ್ತದೆ? ಹೊಟ್ಟೆ ಹೋಗ್ತದೆ. ಹೊಟ್ಟೆಯಿಂದ ಎಲ್ಲಿಗೆ ಹೋಗುತ್ತೆ? ರಕ್ತದಿಂದ, ಕರಳಿಂದ ಹೋಗಿ ಪೋಷಕಾಂಶ ಹೋಗುತ್ತೆ. ಅದಕ್ಕೇನು ಗೊತ್ತಾ ಪ್ರಕೃತಿಗೆ, ನಮ್ಮ ದೇಹದ ಪ್ರಕೃತಿಗೆ? ನೀವು ಕೆಟ್ಟ ಆಹಾರ ಕೊಡ್ತಾ ಇದ್ರೆ ಒಳ್ಳೆ ಆಹಾರ ಅದು ಗೊತ್ತಿಲ್ಲ, ಕೊಟ್ಟಿದ್ದನ್ನು ಒಳಗಡೆ ಸೇರಿಸುತ್ತೆ, ಅದ್ರ ರಿಯಾಕ್ಷನ್ ನೀವು ಆಗ್ತಾ ಇದೆ ಅಷ್ಟೇನೆ.
ಅರಗಿಸ್ಕೊಳಕ್ಕೆ. ಹ್ಮ್.
ಇನ್ನು ಇದನ್ನ ಸಾಮಾನ್ಯವಾಗಿ ಹೇಳೋದನ್ನ ನಾವು ಈಗ ನಮಗೇನಂತ ಹುಷಾರಿಲ್ಲ ಅಂತಂದಾಗ ನೋಡಿ, ಮನುಷ್ಯರು ಎಷ್ಟು ಮೂರ್ಖತನ, ಅಥವಾ ನನ್ನನ್ನು ಸೇರಿಸ್ಕೊಂಡೆ ಎಷ್ಟು ಮೂರ್ಖರಿದೀವಿ ಅಂತಂದ್ರೆ, ಹೋಟ್ಲಲ್ಲಿ ನಾವು ನೀವು ಹೋಗ್ತೀವಿ, ಗೊತ್ತು ಈ ನನ್ನ ಮಗ ಟೇಸ್ಟಿಂಗ್ ಪೌಡರ್ ಹಾಕ್ತಾನೆ, ಈ ನನ್ನ ಮಗ ಇದರಲ್ಲಿ ಅಂತ.
ಹ್ಮ್. ಹ್ಮ್.
ಅಲ್ಲಿ ಹಶು ತಡ್ಕೊಳಕ್ ಆಗಲ್ಲ, ತಿನ್ಬೇಕಾಗಿರುತ್ತೆ.
ತಿನ್ನಲೇಬೇಕು.
ಬುದ್ಧಿವಂತ ಅದನ್ನು ಬೇರೆ ಮಾಡ್ತಾನೆ, ಅದು ಹೇಳ್ತೀನಿ.
ಹ್ಮ್.
ಅವನೇನ್ ಮಾಡ್ತಾನೆ, ಇಡ್ಲಿ ಅಲ್ಲಿ ರುಚಿ ರುಚಿಯಾಗಿರೋದು ಬೋಂಡ ಮಾಡಿರ್ತಾರೆ, ಬಜ್ಜಿ ಮಾಡಿರ್ತಾರೆ, ಇನ್ನೊಂದೇನೋ ಮಾಡಿರ್ತಾರೆ, ಟೇಸ್ಟು ನಾಲ್ಗೆ ಕೇಳುತ್ತಲ್ಲ, ಟೀ ಕುಡಿಬೇಕು, ಕಾಫಿ ಕುಡಿಬೇಕು.
ಹ್ಮ್. ಹ್ಮ್.
ಏನ್ ಮಾಡ್ತಾರೆ ಅವಾಗ ಆರ್ಡರ್ ಮಾಡ್ತಾರೆ, ಹೊಟ್ಟೆ ತುಂಬ ತಿಂತಾರೆ, ಅದನ್ನ ಲೆಕ್ಕಕ್ಕೆ ಇಟ್ಕೊಳಕ್ ಹೋಗಲ್ಲ. ಅದು ಒಂಥರ ಹನಿ ಹನಿ ಆದ್ರೆ ಹಳ್ಳ ಅಂತಾರಲ್ಲ, ಅಲ್ಲ, ಆಮೇಲೆ ಹಳ್ಳ ಹಳ್ಳ ಆದ್ರೆ ನದಿನ, ನದಿ ನದಿ ಆದ್ರೆ ಹಾಗೆ ಹನಿ ಹನಿ ವಿಷಗಳು ಸೇರಿ ಸೇರಿ ಒಂದು ಆಸ್ಪತ್ರೆಗೆ ಹೋಗ್ತೀವಿ ನಾವು, ಅದ್ರ ಬಗ್ಗೆ ತಲೆಗೆಡಿಸ್ಕೊಳ್ಳಲ್ಲ.
ಅಲ್ಲ. ಹ್ಮ್. ಹ್ಮ್.
ಡಾಕ್ಟ್ರು ದುಡ್ಡು ಕೊಟ್ರೆ ಮಾಡ್ಕೊಡ್ತಾರೆ, ಇಲ್ಲ ಗೌರ್ಮೆಂಟ್ ದುಡ್ಡಿಲ್ಲ ಅಂದ್ರೆ ಗೌರ್ಮೆಂಟ್ ಆಸ್ಪತ್ರೆಗೆ ಹೋಗ್ರಿ, ಏನೊಂದು ರಿಪೇರಿ ಮಾಡ್ತಾರೆ, ಓಕೆ ರಿಪೇರಿ ಮಾಡ್ತಾರೆ ಬಿಟ್ಟು ಗ್ಯಾಸ್ಟ್ರಿಕಾ ಗ್ಯಾಸ್ಟ್ರಿಕ್ ಮಾತ್ರ ಕೊಟ್ರಿ ಮೆಡಿಕಲ್ ಶಾಪಿಗೆ.
ಹ್ಮ್. ಹ್ಮ್.
ಏ ಏನಾದ್ರು ಎಲ್ಲಿಗೆ ಹೋಗ್ತೀವಿ? ಮೆಡಿಕಲ್ ಶಾಪಿಗೆ ಹೋಗ್ತೀವಿ.
ಮೆಡಿಕಲ್ ಶಾಪಿಗೆ.
ಸರ್ ತುಂಬ ತಲೆ ನೋವ್ತಿದೆ, ತುಂಬ ಡಿಸೆಂಟ್ರಿ ಆಗ್ತಿದೆ, ತುಂಬ ಕಾಫಿದೆ, ಹಿಂಗೆ ಹೇಳ್ತಾರೆ. ತಾವು ತಾವೇ ಊಹೆ ಮಾಡ್ಕೊಳ್ಳೋದು.
ಹ್ಮ್.
ಈಗ ನೋಡ್ರಿ, ವಾತಾವರಣ ಚೇಂಜ್ ಆಗ ರೋಗ ನಿರೋಧಕ ಶಕ್ತಿ ಇಲ್ಲ ಅಂತಂದ್ರೆ ಜ್ವರನೂ ಬರ್ತದೆ, ಶೀತನೂ ಬರ್ತದೆ, ಎಲ್ಲದೂ ಬರ್ತದೆ.
ಹ್ಮ್.
ಓ ಅದನ್ನ ತಿಂದಕ್ಕಾಯ್ತಾ, ಇದನ್ನ ಈ ಆಹಾರ ತಿಂದಿದ್ದಕ್ಕೆ, ಅವಾಗ ನೀವು ಮನೇಲಿ ತಿಂದಿರೋ ಆಹಾರದ ಬಗ್ಗೆ ಲೆಕ್ಕಾಚಾರ ಹಾಕ್ತೀರಾ, ಆ ಆಹಾರ ತಿಂದಕ್ಕಾಯ್ತಾ, ಈ ಆಹಾರ ತಿಂದಿದ್ದಕ್ಕಾಯ್ತಾ ಅಂತ.
ಹ್ಮ್. ಹ್ಮ್.
ಹೋಗಲ್ ಸಿಗರೇಟ್ ಹೊಡಿದ್ ಯಾರು ಹೇಳಲ್ಲ. ಅಂದ್ರೆ ಅಂದ್ರೆ ವಿಧಿ ವಿಧವಾಗಿ ತಿಂದಿರುವಂತ ಆಹಾರಗಳಿರ್ತಾವಲ್ಲ ಹೊರಗಡೆ, ಅದನ್ನ ಯಾರು ಮಾತಾಡಲ್ಲ.
ಹೌದು. ಹ್ಮ್. ಹ್ಮ್.
ಮತ್ತು ಹುಷಾರಾದ ತಕ್ಷಣ ಅದನ್ನೇ ತಿನ್ನೋದು, ಸ್ಟ್ರೀಟ್ ಫುಡ್.
ಈಗ ಹುಷಾರಾಗಿದೀವಲ್ಲ.
ಹಾ ಹಂಗೆ.
ಹ್ಮ್.
ಅಯ್ಯೋ ಈಗಿನ ಬಿಡಿ, ನಿಮ್ಗೆ ಟನ್ ಟನ್ ಅಂತ ಸಾಯಂಕಾಲ ಬಾರಿಸ್ಕೊಂಡ್ ಬರ್ತಾರೆ ಏರಿಯಾಗಳಲ್ಲಿ.
ಹ್ಮ್.
ಆ ಇದನ್ನ ಪಾನಿಪುರಿನ ಹೆಣ್ಮಕ್ಳು ನೋಡ್ಬೇಕು, ಅವನು ಯಾವ ಯಾವ ಇದ್ರಲ್ಲಿ ಮಾಡ್ಕೊಂಬಂದ್ನೋ ದೇವ್ರಿಗೆ ಗೊತ್ತು.
ಹ್ಮ್. ಯಾವ ನೀರ್ ಹಾಕಿದ್ರೋ ಏನೋ.
ಅಲ್ಲ ನೀರೆಲ್ಲ ಆ ತಿನ್ನೋ ಅಂತ ಆಸೆ ಇದೆಯಲ್ಲ ಟನ್ ಟನ್ ಅಂತ, ದೇವರು ಆ ಆಸೆಗೆ ಆಸೆಗೆ ಶಕ್ತಿ ಎಷ್ಟು ಕೊಟ್ಟಿದ್ದಾನೆ ಅಂದ್ರೆ, ತಾನು ಸತ್ರು ಪರವಾಗಿಲ್ಲ ನಾಲ್ಗೆ ರುಚಿ ಹೋಗ್ಬೇಕು ಅನ್ನೋ ಲೆವೆಲಿಗೆ ತಿಂತಾರೆ.
ಹ್ಮ್. ಹ್ಮ್.
ಅರ್ಥ ಆಯ್ತಲ್ವಾ? ಅದು ಯಾರು ಆಸೆ ಪಡೋದು? ಐಸ್ ಕ್ರೀಮಿಂದ ಹಿಡಿದು ಎಲ್ಲದೂ ಕೂಡ ಆಸೆ ಪಡೋದು ಮಕ್ಕಳು. ತುಂಬ ದೊಡ್ಡ ದೊಡ್ಡವರು ಆಸೆ ಪಡ್ತಾರೆ, ಇಲ್ಲ ಅಂತ ಹೆಣ್ಮಕ್ಳು ಜಾಸ್ತಿ ಚಟ್ಪಟ್ಟು ಅವ್ರಿಗೆ ಇಷ್ಟ ಅದು.
ಹ್ಮ್.
ಆದರೆ ನಾವು ಹೇಳೋದಿಷ್ಟೇನೆ ನಿಮಗೆ, ನೀವೇನೇ ಇದ್ರೂ ಅದ್ರ ಸಿಗುತ್ತೆ, ಬಿಲ್ಲೆ ಸಿಗುತ್ತೆ. ಎಕ್ಸಾಂಪಲ್ಲು ಪಾನಿಪುರಿ ಬಿಲ್ಲೆ ಸಿಗ್ ಬಿಲ್ಲೆಗಳು ಸಿಗ್ತವೆ, ತೊಗೊಂಡೋಗಿ ಗಾಣದ ಎಣ್ಣೆಗಳಲ್ಲಿ ಮನೇಲಿ ಹುರ್ಕೊಳ್ರಿ, ಅದಕ್ಕೆ ಏನೇನು ಮಾಡ್ಕೊಳ್ರಿ, ಎಲ್ಲ ತಿನ್ರಿ.
ಹ್ಮ್.
ಹತ್ತಲ್ಲ ಐವತ್ತು ತಿನ್ರಿ, ಯಾರು ಏನೂ ಆಗಲ್ಲ. ಆದರೆ ನೀವಲ್ಲ ಒಂದು ಹತ್ತೇ ತಿನ್ರಿ, ಹೊರಗಡೆ ಐದು ಹತ್ತು ಮುಗೀತದು, ಹಾಕಿದ್ರಿ ವಿಷ ಅಂತ.
ಬೇಕಲ್ಲ ಸರ್ ಟೈಮ್, ಅಷ್ಟೊಂದೆಲ್ಲ ಮಾಡಕ್ಕಾಗಲ್ಲ.
ಏ ಏನ್ರಿ ಬಿಲ್ಲೆ ತೊಗೊಂಡು ಎಣ್ಣೆ ಒಳಗಡೆ ಬಿಡಕ್ಕೆ
ಹ್ಮ್. ನಾವ್ ಅಂತೀವಿ ಸರ್, ಅವ್ರಿಗೆ ಆಗ್ಬೇಕಲ್ಲ, ಅವರಿಗೆಲ್ಲ ಇನ್ಸ್ಟಂಟ್ ಆಗ್ಬೇಕು.
ಯಾಕಾಗ ಅದು ಬಿಡಿ. ಅದು ಕ್ವಶನಿಗೆ ಹೋದ್ರೆ ಇನ್ಸ್ಟಂಟ್ ಏನಲ್ಲ ರೀ, ಬಿಲ್ಲೆಗಳು ಮನೇಲಿ ತಂದಿಟ್ರೆ ಆ ಒಬ್ರು ಅರ್ಧ ಗಂಟೆ ಸ್ಪೆಂಡ್ ಮಾಡಿದ್ರೆ ಇಡೀ ಐದು ಜನ ತಿನ್ಬೋದು, ಕುತ್ಕೊಂಡು ಸುತ್ತ ಕುತ್ಕೊಂಡು ಟಿ ವಿ ನೋಡ್ತಾ.
ಹ್ಮ್. ಹಾ, ಸಿಗ್ತವೆ. ಹೌದು, ಒಂದ್ ಫ್ಯಾಮಿಲಿ. ಹ್ಮ್.
ಇದು ಅಲ್ಲಿ ಬಿಲ್ಲೆ ಅವ್ನ ಚರಂಡಿ ಪಕ್ಕನೋ ಎಲ್ಲ ನಿಲ್ಸ್ಕೊಂಡಿರ್ತಾನ, ಆ ವಾಸನೆ ಕುಡ್ಕೊಂಡೆಲ್ಲ ಅದೇನ್ ಮಜಾನೋ ದೇವರಿಗೆ ಗೊತ್ತು. ಗಬ ಗಬ ತಿನ್ನೋದು ಬೇರೆ ಆಯ್ತಾ. ಅವ್ನು ಯಾವ ಕೈಯಲ್ಲಿ ಮುಟ್ತಾನೋ ದೇವ್ರಿಗೆ ಗೊತ್ತು, ಅದನ್ನೂ ತಿಂತಾರೆ, ಪ್ರಸಾದ ಥರ ತಿಂತಾರೆ. ಹೋಗ್ಲಿ ಬಿಡಿ, ಅದು ಒಂಥರ, ಅದು ಹಾಗೆ ಸ್ಟೇಟಸ್ ಥರ ಅದೊಂಥರ, ಏ ಬಾರೇ ತಿನ್ನೋಣ ಅಂತ ಹೋಗೋದು.
ಹ್ಮ್.
ಈ ಹುಡುಗರಲ್ಲೂ ತಿಂತಾರೆ ಹೋಗಿ. ಪಾನಿಪುರಿ ಸ್ಟಾಲ್ಗಳು ತುಂಬ ಕಡೆ ಹಾಕ್ತಾರೆ. ಯಾರು ಪಾನಿಪುರಿಯವರು ತುಂಬ ಚೆನ್ನಾಗಿ ಮಾಡ್ತಾರೆ, ಅವರು ಹೈಜಿನಿಕ್ ಇಟ್ಕೋತಾರೆ, ಎಲ್ಲದೂ ಮಾಡ್ತಾರೆ. ಎಲ್ಲರನ್ನೂ ನಾವು ಬೈಯೋದಲ್ಲ.
ಹೌದು.
ಆದರೆ ನಮ್ಗೆ ಯಾವ್ದು ಸರಿ, ಯಾವ್ದು ಯಾರು ಲ್ಯಾಬ್ ಟೆಸ್ಟ್ ಮಾಡಿಕೊಡ್ತಾರೆ ಎಲ್ರಿ, ಯಾವ ಗೌರ್ಮೆಂಟ್ ಬಂದು ಯಾರು ಬಂದು ಆಹಾರ ಪದಾರ್ಥಗಳನ್ನು ಫುಡ್ ಲೆವೆಲ್ ಟೆಸ್ಟ್ಗಳನ್ನ ಯಾವನೋ ಒಂದು ಐದಾರು ಜನ ತೀರ್ಕೊಂಡ್ಮೇಲೆ ಅಲ್ಲಿ ಹೋಗಿ ಫುಡ್ ಟೆಸ್ಟ್ ಮಾಡಿ ನೋಡಿದ್ರೆ ಈಗ ಏನು ಹೇಳ್ತಾರೆ, ಈಗ ಹಾರ್ಟ್ ಅಟ್ಯಾಕ್ ಆಗಿ ತುಂಬ ಜನ ಹೋಗ್ತಾ ಇದ್ದಾರೆ.
ಹ್ಮ್.
ಎಲ್ಲಿ ಯಾರು ನಡೀತೀರಿ ಈಗ? ಹೋಟ್ಲ್ನವ್ರು ಹಿಡ್ಕೋತೀರಾ ಅಥವಾ ಮನೆಯವ್ರನ್ನ ಹಿಡ್ಕೊಂತೀರಾ, ಆ ವ್ಯಕ್ತಿನ ಹಿಡ್ಕೊಂತೀರಾ, ಒಂದು ದಿನಚರಿ ತೆಗಿತೀರಾ, ಎಲ್ಲಿಂದ ಹೆಂಗ್ ಹೋದ ಇವನು, ಯಾಕೆ ಹಿಂಗೆ ಸತ್ತೋದ ಅಂತ ಯಾರು ಮಾಡ್ತಾ ಇದ್ದಾರೆ?
ಹ್ಮ್. ಹೆಂಗ್ ಹೋದ?
ರಿಪೋರ್ಟ್ಸ್ ಯಾರು ತೆಗಿತೀರಾ?
ರಿಪೋರ್ಟ್ಸ್ ಯಾರು ತೆಗಿಯಲ್ಲ, ಹೋಗೋರು ನೀವೇ ನೀವೇ ಬಚಾವ್ ಮಾಡ್ಕೊಳ್ಳಿ ಅಷ್ಟೇ.
ಈಗ ಒಳ್ಳೆ ಅಕ್ಕಿ ತಿನ್ಬೇಕು ಅಂದ್ರೆ ಸರ್ ಯಾವ ತರ ನಾವು ಪರ್ಚೇಸ್ ಮಾಡ್ಬೇಕು, ಆಯ್ಕೆ ಮಾಡಬೇಕು?
ಹ್ಮ್ ನೀವು ಅಕ್ಕಿ ಏನು ಮಾಡಕ್ ಬರಲ್ಲ, ನೀವು ಹೋಗಿ ಅಂಗಡಿಲೇ ತಗೋಬೇಕು.
ಹ್ಮ್.
ಆದ್ರೆ ಇವಾಗ ನಮ್ಮ ಸಂಸ್ಥೆ, ನಮ್ಮ ಸೃಷ್ಟಿ ಸಂಸ್ಥೆ ಆ, ಒಂದು ಆಯಾಮದಲ್ಲಿ ಇದು ಆ, ನೋಡಿ, ನಾವು ಕೂಡ National Bank of Rural Development, NABARD, ಆಮೇಲೆ ರೈತ ಸಂಘಟನೆಗಳು, ಆ, ಅದನ್ನು ಕೂಡ ಕಾಂಟ್ಯಾಕ್ಟ್ ಮಾಡ್ತಾ ಇದ್ವಿ ನಮ್ಮ ಸೃಷ್ಟಿ.
NABARD.
ಇದರಲ್ಲಿ ಕೆಲವೊಂದು ಎನ್ ಜಿ ಒ ಇದೆ. ಆ, ಈಗ ನಮಗೆ ಹತ್ರವಾಗಿರುವ ಎನ್ ಜಿ ಒ ಅಂದರೆ ಚೈತನ್ಯ ಎನ್ ಜಿ ಒ ಅವರು ಹತ್ರವಾಗಿದ್ದಾರೆ. ಅದೇ ಥರ ಬೇರೆ ಬೇರೆ ಎನ್ ಜಿ ಒಗಳಿಗೂ ನಾವು ಕಾಂಟ್ಯಾಕ್ಟ್ ಮಾಡ್ತೀವಿ. So where they will connect with F P Os, farmer producer, ರೈತ ಉತ್ಪಾದಕರ ಸಂಘಟನೆಗೆ ಸಂಬಂಧ ಇರ್ತಾರೆ. ಅದೇ ಥರ ಕೃಷಿ ವಿಜ್ಞಾನ ಕೇಂದ್ರ, ಆ, ಅದೇ ಥರ ಅಗ್ರಿಕಲ್ಚರ್ ಕಾಲೇಜು, ಇವೆಲ್ಲ ಮಾಹಿತಿಗಳನ್ನು ಸಂಗ್ರಹ ಮಾಡೋಕ್ಕೆ ನಾವು ಶುರು ಮಾಡಿದ್ದೀವಿ. ಈಗ ಆಲ್ರೆಡಿ ಒಂದು ಆ, ಆ, ಮೂರರಿಂದ ನಾಲ್ಕು ರೈತರು ಬೆಳೀತಾ ಇರೋರನ್ನ ಕಾಂಟ್ಯಾಕ್ಟ್ ಮಾಡಿದ್ವಿ. ಒಂದು ಪ್ರೋಟೋಟೈಪ್ ಅಂದರೆ ಒಂದು ಸಣ್ಣ ಲೆವೆಲಲ್ಲಿ ನಾವು ಜನಗಳಿಗೆ ಒಳ್ಳೆ ಆಹಾರನ, ಅಂದರೆ ಬೆಳೆದಿರುವಂಥದ್ದು ಟೆಸ್ಟ್ ಆಗಿರ್ತವೆ, ಆಹಾರ ಸರಿ ಇರ್ತದೆ, ಅಲ್ಲಿ ಅವ್ರು ಹೇಗೆ ಮಾಡ್ತಾರೆ ಅನ್ನೋ ಆ, Namma madhyamದಲ್ಲಿ ನಿಮಗೆ ಕಳಿಸ್ಕೊಡ್ತೀವಿ. ನೀವು ಅಲ್ಲಿಗೆ ಹೋಗಿ ಯಾವ ಅಕ್ಕಿ ಹೇಗೆ ಮಾಡ್ತಾರೆ, ಆ ಅಕ್ಕಿಗಳು ಜನಗಳಿಗೆ ನಾವು ಹೆಂಗೆ ಕೊಡ್ತಾ ಇದೀವಿ, ಆ ಫ್ಯಾಮಿಲಿಯಲ್ಲಿ ಆಗ್ತಿರುವಂಥ ಬದಲಾವಣೆಗಳ ಬಗ್ಗೆನೂ ನೀವು ವಿಡಿಯೋ ಮಾಡುವಂಥ ಮುಂದಿನ ದಿನಗಳಲ್ಲಿ ನೀವು ಹೇಳ್ಬೇಕು ನನಗೆ.
ಮಾಡ
ಈಗ ಯಾವ್ಯಾವ ಮನೆಗಳಿಗೆ ನಾವು ಅಕ್ಕಿ ಕೊಡ್ತಾ ಇದೀವಿ, ಸರಬರಾಜು ಮಾಡ್ತಾ ಇದೀವಿ, ಆ ಮನೆಗಳಿಗೆ ಹೋಗಿ ಅದ್ರ ಬಗ್ಗೆ ಕುಲಂಕುಷವಾಗಿ ಮಾತಾಡಿ. ಅವಾಗ ಆ ಫ್ಯಾಮಿಲಿಯವ್ರು ಹೇಳ್ತಾರೆ ನಮ್ಗೆ ಏನು ಅನುಕೂಲ ಆಯಿತು, ಏನು ಅನುಕೂಲ ಆಯಿತು, ಏನು ಅನುಕೂಲ ಆಗಿಲ್ಲ ಅಂತ. ಅರ್ಥ ಆಯ್ತಲ್ವಾ? ಇದರಲ್ಲಿ ಅಕ್ಕಿಯಲ್ಲಿ ಹೇಳ್ಬೇಕು ಅಂತಂದ್ರೆ ನೋಡಿ, ಈಗ ಆರ್ಗ್ಯಾನಿಕ್ ಸಾವಯವವಾಗಿ ಬೆಳೆದಿರುವಂಥ ಅಕ್ಕಿಗಳಲ್ಲಿ ಸಾಮಾನ್ಯವಾಗಿ ಫೈಬರ್ ಅಂಶ ಜಾಸ್ತಿ ಇರ್ತದೆ. ಅವರು ಪಾಲಿಶ್ ಇರುತ್ತಲ್ಲ ಅದನ್ನ ಕಡಿಮೆ ಮಾಡಿರ್ತಾರೆ. ಇದಕ್ಕೆ ನೀರಿನ ಅಂಶ ಜಾಸ್ತಿ ಆಗ್ಬೇಕಾಗ ಹಾಕ್ಬೇಕಾಗತ್ತೆ. ಒಂದು ವಿಷಲ್ ಕುಕ್ಕರಲ್ಲಿ ಬೆಳೆಸಿದ್ರೆ ವಿಷಲ್ ಜಾಸ್ತಿ ಓಡಿಸ್ಬೇಕಾಗತ್ತೆ.
ಹ್ಮ್.
ಕೆಲವೊಂದ್ಸಲ ಸ್ವಲ್ಪ ಹೊತ್ತು ಹತ್ತು ನಿಮಿಷ ನೆನೆಸಿಬಿಟ್ಟು ತಿನ್ಬೇಕಾಗತ್ತೆ. ಫೈಬರ್ ಅಂಶ ಅದರಲ್ಲಿರ್ತದೆ.
ಹ್ಮ್.
ಅವಾಗ ನಿಮ್ಮ ಕರಳಿಗೆ ಫೈಬರ್ ಅಂಶ ಸಿಕ್ತು ಅಂದ್ರೆ ನೀವು ಶುಗರ್ ಪೇಷಂಟ್ ಆಗಿರ್ಲಿ ಯಾರಿಗಿರ್ಲಿ, ಅಕ್ಕಿ ನೀವು ಚೆನ್ನಾಗಿ, ನಾವು ಅನ್ನ ತಿನ್ನೋರಲ್ವಾ, ಅನ್ನ ಬೇಜಾನ್ ಬ್ಯಾ ಬ್ಯಾಟಿಂಗ್ ಮಾಡ್ರೆ ನೀವು ಚಿತ್ರಾನ್ನ ಮಾಡ್ತಿರೋ, ಉಪ್ಪಿಟ್ಟು ಮಾಡ್ತಿರೋ, ಸಾರಿ ಪಲಾವ್ ಮಾಡ್ತಿರೋ, ಬಿರಿಯಾನಿ ಮಾಡ್ತಿರೋ, ರುಚಿ ಅದು.
ಹೌದು. ಹ್ಮ್. ಹ್ಮ್. ಪಲಾವು.
ಮತ್ತೆ ಇನ್ನೊಂದು ಏನಂದ್ರೆ ಫೈಬರ್ ಇರುತ್ತೆ ಅಂತಂದ್ರೆ ಸ್ವೀಟ್ ಬರುತ್ತೆ. ಅಂದ್ರೆ ಸ್ವಲ್ಪ ಸ್ವೀಟ್ ಅಂದ್ರೆ ಹಂಗಲ್ಲ, ಈಗ ಇದರಲ್ಲಿ ಕೆಟಗರಿ ಇದೆ ಬಿಡಿ, ಸೋನಾ ಮಸೂರಿ ಅಂತ ಬರುತ್ತೆ.
ಹ್ಮ್, ಮೆತ್ತಗಾಗುತ್ತೆ. ಹ್ಮ್.
ಅದಕ್ಕೆ ಗ್ಲೈಕೋಮಿಕ್ಸ್ ಇಂಡೆಕ್ಸ್ ಅಂದ್ರೆ ಅದರಲ್ಲಿ ಶುಗರ್ ಲೆವೆಲ್ಗೆ ಗ್ಲೈಕೋಮಿಕ್ಸ್ ಇಂಡೆಕ್ಸ್ ಅಂತ ಕರೀತಾರೆ. ಫೈಬರು ಹೈ ಇರ್ತದೆ, ಗ್ಲೈಕೋಮಿಕ್ಸ್ ಇಂಡೆಕ್ಸು ಅದರಲ್ಲಿ ಶುಗರ್ ಲೆವೆಲ್ ಕಡಿಮೆ ಇರ್ತದೆ. ಆ ಅಕ್ಕಿಗಳು ಇದೆ.
ಹ್ಮ್.
ಓಕೆ, ಆ ಅಕ್ಕಿಗಳು ನಮ್ಮ ನಮ್ಮಲ್ಲಿ ಕೆಂಪಕ್ಕಿ ಅಂತ ಬರುತ್ತೆ. ಅದು ಸಿನ್ನೂರು ಹುಬ್ಳಿ ಕಡೆ ಬೆಳೀತಾರೆ ಆರ್ಗ್ಯಾನಿಕ್ ಆಗಿ. ಅದು ಅದರ ಹೆಸರೇ, ಅದು ಒರಿಜಿನಲ್ ಹೆಸರೇ ಕೆಂಪಕ್ಕಿ ಅಂತ, ರೆಡ್ ರೈಸ್ ಅಂತ ಕರಿತೀವಿ.
ಮಂಗಳೂರಲ್ಲೆಲ್ಲ ಅದು ಬೇರೆನಾ?
ಅದು ಬೇರೆ, ಅದು ಬೇರೆ, ಅದು ಬೇರೆ. ಅದು ಸುಮಾರು ಕೆಂಪಕ್ಕಿಗಳು ಇದಾವೆ.
ಹ್ಮ್.
ಅದರಲ್ಲಿ ಸಿಂಧನೂರು ಆ ಬೆಲ್ಟಲ್ಲಿ ಬೆಳಿ ಒರಿಜಿನಲ್ ತಳಿ ಅಂತಾರೆ ಅದಕ್ಕೆ.
ಹಾ ಹಾ.
ಕ್ರಾಸಿಂಗ್ ಎಲ್ಲ ಮಾಡಿರಲ್ಲ, ಒರಿಜಿನಲ್ ತಳಿ ಅದು.
ಒರಿಜಿನಲ್ ತಳಿ.
ಅದರಲ್ಲಿ ಫೈಬರ್ ಅಂಶ ಹೈಯೆಸ್ಟ್ ಇರುತ್ತೆ. ಅದನ್ನ ಗಂಜಿ ಮಾಡ್ಬೋದು, ಇಡ್ಲಿ ಮಾಡ್ಬೋದು, ಕಚ ಕಚ ಆಗತ್ತೆ ಅದು, ಅನ್ನ ಮಾಡಕ್ ಬರಲ್ಲ, ಕಚ ಕಚ ಆಗತ್ತೆ.
ಹ್ಮ್.
ಸೊ ತಿನ್ಬೇಕಾದ್ರೆ ಆ ನೆನ್ಸಿಟ್ಟು ಅದನ್ನ ಅಥವಾ ಗಂಜಿ ಮಾಡಿ ಗಂಜಿ ತಿಳಿ ಬೆಳಗ್ಗೆ ಕುಡಿಯೋದಂಥದ್ದು.
ಹ್ಮ್.
ಇದು ಸುಮಾರು ಅದು ಗರ್ಭಿಣಿಯರಿಗೆ ನೋಡಿ ಆ ಅಕ್ಕಿನ ಪ್ರಿಫರ್ ಮಾಡ್ತಾರೆ. ಯಾಕಂದ್ರೆ ಅವರಿಗೆ ಗ್ಯಾಸ್ಟ್ರಿಕ್ ಜಾಸ್ತಿ ಆಗುತ್ತೆ ಗರ್ಭಿಣಿಯವರಿಗೆ.
ಹ್ಮ್
ಅವಾಗ ಏನು ಮಾಡ್ತಾರೆ, ಹಾಸ್ಪಿಟ್ಲ್ ಇರ್ಬೋದು, ಮನೇಲಿ ಇರ್ಬೋದು, ಅವರಿಗೆ ಆ ಗಂಜಿದೆ ನೀರು ಜಾಸ್ತಿ ಅನ್ನನ ಕೊಟ್ಟು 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 ಆ ಗ್ಯಾಸ್ಟ್ರಿಕ್ ಹೋಗೋರು. ಯಾಕೆಂದರೆ ಕೆಲವು ಮಕ್ಕಳು ತೆಗಿಬೇಕಾದ್ರೆ ಅವ್ರಿಗೆ ಅನೆಸ್ಥೀಶಿಯಾ ಕೊಟ್ಟು ತೆಗಿತಾರೆ ಅಂತ ಅವಾಗ ಗ್ಯಾಸ್ಟ್ರಿಕ್ ಅವರಿಗೆ ಉತ್ಪತ್ತಿ ಆಗುತ್ತೆ ಅಂತ ಹೇಳಿ.
ಹೌದು.
ಮತ್ತು ಕಾಮನ್ ಆಗಿ ಹೆರಿಗೆ ಆದಾಗಲೂ ಕೂಡ ಅವರಿಗೆ ಗ್ಯಾಸ್ಟ್ರಿಕ್ ಬರುವಂಥ ಚಾನ್ಸಸ್ ತುಂಬ ಇರೋದ್ರಿಂದ ಅವ್ರಿಗೆ ಆ ಥರ ಅಕ್ಕಿ ನೀರನ್ನು ಗಂಜಿಯನ್ನು ಮಾಡಿ ಕೂಡ ಆ ಅಕ್ಕಿ ಕೂಡ ನಮ್ಮಲ್ಲಿದೆ. ಅದ್ರಲ್ಲಿ ಗ್ಲೈಕಮಿಕ್ಸ್ ಇಂಡೆಕ್ಸ್ ಕಡಿಮೆ ಇರುತ್ತೆ, ಯಾರು ಬೇಕಾ ಸಣ್ಣಲ್ಲಿಂದ ದೊಡ್ಡವರವರೆಗೂ ತಿನ್ಬೋದು. ಅದೇ ಥರ ಆರ್ ಎನ್ ಆರ್ ಅಂತ ಹೇಳಿ ಬರುತ್ತೆ, ಅದು ಕೂಡ ಒಂದು ತಳಿ.
ಹ್ಮ್
ಅದು ಕೂಡ ಗ್ಲೈಕೋಮಿಕ್ಸ್ ಇಂಡೆಕ್ಸ್ ಅಂದರೆ ರುಚಿ ಇರಲ್ಲ, ಅನ್ನ ಮಾಡಿದ್ರೆ ರುಚಿ ಬರಲ್ಲ, ಚಪ್ಪೆ ಚಪ್ಪೆ ಅನ್ಸುತ್ತೆ, ಸಣ್ಣ ಅಕ್ಕಿ ಥರ ಬರುತ್ತೆ.
ಹ್ಮ್ ಹ್ಮ್
ಅದು ಕೂಡ ಫೈಬರ್ ಅಂಶ ಇರುವಂಥದ್ದು. ಸೋನಾ ಮಸೂರಿ ಅಂತ ಅದರಲ್ಲೂ ಒಂದು ಕ್ಯಾಟಗರಿ ಇದೆ. ಸೋನಾ ಮಸೂರಿ ಕೂಡ ಎಲ್ಲ ಕಡೆ ಸೋನಾ ಮಸೂರಿ ಸಿಗ್ತದೆ. ಸೋನಾ ಮಸೂರಿ ಕ್ಯಾಟಗರಿಯಲ್ಲಿ ಅದು ಆರ್ಗ್ಯಾನಿಕ್ ಆಗಿ ಬೆಳೆದಿರುವಂಥ ಅಕ್ಕಿ ಸಿಗುತ್ತೆ.
ಹ್ಮ್ ಹೌದು.
ಹೌದಪ್ಪ, ಇಷ್ಟೆಲ್ಲ ಹೇಳ್ತಾ ಇದ್ದೀರಾ, ಏನು ಕತೆ, ನೀವು ಕೊಡ್ತೀರಾ? ಖಂಡಿತ ಕೊಡ್ತೀವಿ. ಈಗ ನೀವು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದಾಗ ನಿಮ್ಮ ಮನೆಗಳಲ್ಲಿ ನೀವು ತರಿಸ್ಕೊಳ್ಬೇಕಾಗಿರೋ ಅಕ್ಕಿ ಒಂದು ಕೆ ಜಿ, ಎರಡು ಕೆ ಜಿ, ಐದು ಕೆ ಜಿವರೆಗೂ ನೀವು ಬಂದು ನಮ್ಮ ಹತ್ರ ತೊಗೊಂಡೋಗ್ಬೇಕಾಗತ್ತೆ. ಸಪ್ಲೈ ಚೈನ್ ಇಲ್ಲ. ಈಗ ನೀವೆಲ್ಲೋ ದಾವಣಗೆರೆನೋ ಚಿಕ್ಕಮಗಳೂರು ಎಲ್ಲೋ ಬೆಂಗಳೂರು ಕೂತ್ಕೊಂಡು ನಂಗೆ ಒಂದು ಕೆ ಜಿ ಕಳಿಸ್ಕೊಡಿ ಅಂದರೆ ಕಳಿಸ್ಕೊಡೋಕ್ಕಾಗಲ್ಲ.
ಹ್ಮ್.
ಇವಾಗ ನಿಮಗೆ ನಾವೇನು ಮಾಡ್ತೀವಿ, ನಿಮಗೆ ಅಕ್ಕಿ ಆ ಥರ ಅಕ್ಕಿ ಬೇಕು ಅಂದಾಗ ನೀವು ನಮ್ಮ ಜೊತೆ ಫಸ್ಟು ಮಾತಾಡಿ, ಆರ್ಡರ್ ಪ್ಲೇಸ್ ಮಾಡಿ, ಫಸ್ಟು ನಮ್ಗೆ ಅಕ್ಕಿ ಬೇಕು ಅಂತ.